ಪ್ಲಾಸ್ಟಿಕ್ ಅಂತ ವರ್ಡ್ ಏನಕ್ಕೆ ಬಂತು ಅಂತ ಹೇಳಿದ್ರೆ, ಇಲ್ಲ ಶಬ್ದ ಏನಕ್ಕೆ ಪ್ರಯೋಗ ಮಾಡ್ತಾರೆ ಅಂದರೆ, ಬೇರೆ ಜಾಗದಿಂದ ಟಿಶ್ಯೂಸ್ನ ಯೂಸ್ ಮಾಡಿ ಆ ಜಾಗನ ಸರಿ ಮಾಡೋ ಅಂಥದ್ದಕ್ಕೇ ಪ್ಲಾಸ್ಟಿಕ್ ಸರ್ಜರಿ ಅಂತ ಹೇಳೋದು. ಈ ಫೇಶಿಯಲ್ ಪ್ಲಾಸ್ಟಿಕ್ ಸರ್ಜರಿ ಯಾಕೆ ಪ್ರಮುಖ ಅಂದರೆ, ಇದರಲ್ಲಿ ಮುಖ ಆದರೆ ದಿನಕ್ಕೆ ಎಲ್ಲರಿಗೂ ಕಾಣುವಂಥದ್ದು.
ಹ್ಮ್. ಹ್ಮ್.
ಈಗ plastic surgery, body plastic surgery ಆದರೆ ಏನೇ ಸರ್ಜರಿ ಆದರೂ ಕೂಡ ಆ ಮಾರ್ಕ್ ಆಗಲಿ, ಆ ಒಳಗಡೆ ಸರ್ಜರಿ ಮಾಡಿದ್ದಾಗಲಿ ನಾವು ಬಟ್ಟೆಯಲ್ಲಿ ಮುಚ್ಕೋಬೋದು.
ಹ್ಮ್ ಹ್ಮ್.
ಆದರೆ ಮುಖದ್ದಾದರೆ ಎಲ್ಲರಿಗೂ ಕಾಣುತ್ತೆ. ಅಲ್ಲಿ ಏನೇ ಒಂದು ಖಿನ್ನತೆ ಇದ್ದಲ್ಲಿ ತುಂಬ ಎದ್ದು ಕಾಣುತ್ತೆ. ಹಾಗಾಗಿ ಜನಕ್ಕೆ ಅದ್ರ ಸೆಲ್ಫ್ ಕಾನ್ಫಿಡೆನ್ಸನ್ನು ಕಮ್ಮಿ ಆಗುತ್ತೆ. ಜನಕ್ಕೆ ದಿನ ಅವ್ರ ಮುಖನ ಕನ್ನಡಿಲಿ ನೋಡಿದಾಗ, ಇಲ್ಲ ಯಾರು ಬೇರೆಯವ್ರು ಏನಾರ ಅವ್ರ ಬಗ್ಗೆ ಹೇಳಿದಾಗ, ಇಲ್ಲ ಟೀಕೆ ಮಾಡಿದಾಗ ಅವ್ರಿಗನ್ಸತ್ತೆ, ಏನಪ್ಪ ನಾನು ಚೆನ್ನಾಗಿರ್ಬೋದಲ್ವಾ, ಅದಕ್ಕೆ ಏನಾರ ಪರಿಹಾರ ಇದೆಯಾ, ನಾನು ಹೋಗ್ಬೋದಾ ಸರ್ಜನ್ ಹತ್ರ, ಇಲ್ಲ ಡಾಕ್ಟರ್ ಹತ್ರ ಹೋಗಿ ಸರಿ ಮಾಡ್ಕೋಬೋದಾ ಅಂತ ಒಂದು ಕ್ವಶನ್ ಬರುತ್ತೆ ಅವ್ರಿಗೆ.
ಹ್ಮ್. ಹ್ಮ್. ಹ್ಮ್ ಹ್ಮ್ ಹ್ಮ್. ಹೌದು.
ಯೂಶಲಿ ಸೀಳ್ ತುಟಿ, ಸೀಳ್ ಅಂಗ್ಳ ಅಂತ ಬರ್ತದೆ.
ಹೌದು.
ಅವ್ರಿಗೂ ಪ್ಲಾಸ್ಟಿಕ್ ಸರ್ಜರಿ ನಾವು ಮಾಡ್ತೀವಿ. ಅವರಲ್ಲಿ ವಯಸ್ಸು ಒಂದು ವರ್ಷದೊಳಗಡೆ ಮಾಡಲೇಬೇಕು. ಮತ್ತು ಹಾಗೇನೆ ಮಧ್ಯದಲ್ಲಿ ಮೂಗು ಸೊಟ್ಟ ಇದ್ದರೆ, ಇಲ್ಲ ಒಬ್ರೊಬ್ರಿಗೆ ಪ್ರಾಮಿನೆಂಟ್ ಇಯರ್ಸ್ ಅಂತ ಹೇಳ್ತೀವಿ, ಐದರಿಂದ ಆರು ವರ್ಷದಲ್ಲಿ ಮಕ್ಕಳಿಗೆ ಒಂದೊಂದ್ಸರಿ ಕಿವಿ ಈ ಥರ ಇರುತ್ತೆ.
ಹ್ಮ್ ಹ್ಮ್.
ಅವ್ರಿಗೆ ಸ್ಕೂಲಲ್ಲಿ ಹೋದಾಗ ಟೀಕೆ ಮಾಡ್ತಾರೆ ಬೇರೆ ಮಕ್ಕಳು, ಅವ್ರಿಗೆ ಓಟೋಪ್ಲಾಸ್ಟಿ ಅಂತ ಮಾಡ್ತೀವಿ.
ಹ್ಮ್ ಹ್ಮ್ ಹ್ಮ್.
ಸೊ ಆ ವಯಸ್ಸಲ್ಲೂ ಸರ್ಜರಿ ಮಾಡಬೇಕಾಗತ್ತೆ. ಕಾಸ್ಮೆಟಿಕ್ ಸರ್ಜರಿ ಯೂಶಲಿ ಹದಿನಾರು ಹದಿನೆಂಟು ವಯಸ್ಸಿಂದ ಎಪ್ಪತ್ತು ಎಂಬತ್ತು ವಯಸ್ಸು ತನಕನೂ ಮಾಡ್ಬೋದು. ಎಷ್ಟು ವಯಸ್ಸು ಅಂತ ಹೇಳೋದಕ್ಕಿಂತ ಇಷ್ಟು ವಯಸ್ಸು ಒಳಗಡೆ ಮಾಡುವಂಥದ್ದೊಂದು ವಿಧಾನ ಇದೆ.
ಹಾ ಹಾ.
ಅಂದರೆ ಈಗ ನಾನು ಸೀಳ್ ತುಟಿ ಅಂತ ಹೇಳಿದ್ನಲ್ಲ, ಅದನ್ನು ನೀವು ಮೂರರಿಂದ ಒಂಬತ್ತು ತಿಂಗಳೊಳಗಡೆ ಮಾಡೋದು ಕಡ್ಡಾಯ.
ಹೌದು.
ಫಸ್ಟ್ ನಾವು ಅವ್ರನ್ನ ಕೇಳೋದು ಏನಕ್ಕೆ ಮಾಡಿಸ್ಕೋತಾ ಇದ್ದಾರೆ, ಈ ಸುಮ್ಮನೆ ಚೆನ್ನಾಗಿ ಕಾಣಬೇಕು, ಏನಾರೋ ಒಂದು ಮಾಡಿಕೊಡಿ ಅಂತ ಬರ್ತಾರಲ್ಲ, ಅವರನ್ನು ನಾವು ಆದಷ್ಟು ಬೇಡ ಅಂತ ಹೇಳ್ತೀವಿ.
ಹ್ಮ್ ಹ್ಮ್.
ಯಾಕೆಂದರೆ ಅವ್ರಿಗೆ ಜೀವನದಲ್ಲಿ ಅವ್ರ ಮುಖದಿಂದ ಕಷ್ಟ ಆಗ್ತಾ ಇದೆ, ಬೇರೆ ಮುಂದಕ್ಕೆ ಹೋಗಕ್ಕಾಗ್ತಿಲ್ಲ ಅಂತ ಅದೊಂದು ಮನಸ್ಸಲ್ಲಿ ಕೂತ್ಬಿಟ್ಟಿರುತ್ತೆ. ಅದನ್ನು ನಾವು ಯಾವುದೇ ಸರ್ಜರಿ ಮಾಡಿ ಸರಿ ಮಾಡೋಕ್ಕಾಗಲ್ಲ. ಅವ್ರೇನಾರ ಪರ್ಟಿಕ್ಯುಲರ್ ಆಗಿ ನಂಗೆ ಈ ಪಾರ್ಟ್, ಈ ಅಂಗಾಂಗದಲ್ಲಿ ಈ ಥರ ಕಷ್ಟ ಇದೆ, ಇಲ್ಲ ಈ ಥರ ಪ್ರಾಬ್ಲಮ್ ಇದೆ, ಇದನ್ನು ಸರಿ ಮಾಡಿಕೊಡಿ ಅಂದಾಗ those are the patients we can treat. Software simulation ಅಂತ ಮಾಡ್ತೀವಿ. ಅದು ಹೇಗೆ ಅಂತ ಹೇಳಿದ್ರೆ, ಅವರ ಫೋಟೋ ತಗೊಂಡು ಅದನ್ನು ಮಾಡಿಫೈ ಮಾಡಿಬಿಟ್ಟು ಈ ಥರ ನಾವು ವ್ಯತ್ಯಾಸ ಕಾಣ್ಬೋದು ನಿಮ್ಮ ಸರ್ಜರಿ ಆದಮೇಲೆ ಅಂತ ತೋರಿಸ್ತೀವಿ.
ಹ್ಮ್. ಜನ ಫಸ್ಟ್ ನಿಮ್ಮ ಹತ್ರ ಯಾರಾದ್ರೂ ಬಂದು ಈ ತರ ಸರ್ಜರಿ ಮಾಡ್ಬೇಕು ಅಂದಾಗ ಡೈರೆಕ್ಟ್ ಆಗಿ ಮಾಡೋದಕ್ಕೆ ಆಗೋದಿಲ್ಲ. ಸೊ ಎಲ್ಲದಕ್ಕೂ ಕೂಡ ಒಂದು ಪ್ರೊಸೀಜರ್ ಅಂತ ಇರುತ್ತೆ, ಬಿಫೋರ್ that test ಅಂತ ಇರುತ್ತೆ. ಸೊ ಈ ತರ ಫೇಶಿಯಲ್ ಸರ್ಜರಿ ಮಾಡ್ಬೇಕಾದ್ರೆ ಟೆಸ್ಟ್ ಯಾವ ರೀತಿಯಾಗಿರುತ್ತೆ ಡಾಕ್ಟರ್, ಇದ್ರ ಬಗ್ಗೆ ತಿಳಿಸ್ಕೊಡೋದಾದ್ರೆ?
ಹೆಲ್ಮೆಟ್ ಹಾಕೊಳ್ದೆ ಹೋದಾಗ, ಅದು ಫುಲ್ ಫೇಸ್ ಹೆಲ್ಮೆಟ್ ಹಾಕೊಳ್ದೆ ಹೋಗುವಂಥವ್ರು, ಆಗೇನಾಗುತ್ತೆ, ಬೈಕಲ್ಲಿ ಇದ್ದಾಗ ಬ್ರೇಕ್ ಹಾಕಿದಾಗ ಅವ್ರು ಮುಂದೆ ಹೀಗೆ ಬೀಳ್ತಾರೆ. ಬಿದ್ದಾಗ ಏನಾಗುತ್ತೆ, ಈ ಪಾರ್ಟಿಗೆ ಫಸ್ಟ್ ಇಂಪ್ಯಾಕ್ಟ್ ಆಗುತ್ತೆ. ಅದೇನಾಗುತ್ತೆ, ಇದೆಲ್ಲ ಮೂಳೆಗಳೆಲ್ಲ ಪುಡಿ ಪುಡಿ ಆಗ್ತವೆ. ಕಣ್ಣಿನ ಕೆಳಭಾಗದಲ್ಲಿ ಫ್ಯಾಟ್ ಕೂರುತ್ತೆ, ಅದು ಫ್ಯಾಟ್ ಬ್ಯಾಗ್ಸ್ ಅಂತ ಹೇಳ್ತೀವಿ, I bags ಅಂತ ಹೇಳ್ತೀವಿ.
hmm ಹ್ಮ್ ಹ್ಮ್.
ಅದನ್ನು ನಾವು ಲೋವರ್ ಲಿಡ್ ಬ್ಲೆಫ್ರೋಪ್ಲಾಸ್ಟಿ ಮಾಡಿ ಅದನ್ನು ಕ್ಲಿಯರ್ ಮಾಡ್ತೀವಿ.
ತುಂಬಾ ಜನ ಸೆಲೆಬ್ರಿಟಿಗಳು ಈ ತರ ಮಾಡಿಸ್ಕೊಂಡಿರ್ತಾರೆ, ಆದ್ರೆ ಅವರಿಗೆ ಒಂದ್ ಹೋಗಿ ಇನ್ನೊಂದಾಗಿರುತ್ತೆ. ಫಾರ್ ಎಕ್ಸಾಂಪಲ್ ಹೇಳ್ಬೇಕು ಅಂದ್ರೆ ಇತ್ತೀಚಿನ ದಿನಗಳಲ್ಲಿ ಹೆಚ್ಚು ಸುದ್ದಿಯಲ್ಲಿರುವಂತದ್ದು urfi javed. ಅವ್ರದ್ದು ಲಿಪ್ ಸರ್ಜರಿ ಮಾಡಕ್ ಹೋಗಿ ಲಿಪ್ಸ್ ತುಂಬಾ ಊದ್ಕೊಂಡಿರುವಂತದ್ದು, ಅವರ ಮುಖದ ಶೇಪೇ ಚೇಂಜ್ ಆಗಿತ್ತು. ಸೊ ಈ ರೀತಿ ಯಾವ ಕಾರಣಕ್ಕೋಸ್ಕರ ಆಗತ್ತೆ? ಸ್ಪೆಷಲಿ ಉರ್ಫಿ ಅವರ ಕೇಸಲ್ಲಿ ಏನಾಗಿತ್ತು ಅಂದ್ರೆ ನಿಮ್ಮ ಅಂದಾಜಿನ ಪ್ರಕಾರ ಏನಾದ್ರೂ ಹೇಳ್ಬೋದಾ ಅಂತ?
ನಮಸ್ತೆ, ನೀವು ನೋಡ್ತಾ ಇದ್ದೀರಾ vijaya karnataka, ನಾನು ರಕ್ಷಾ ಕೋಟ್ಯಾನ್. ಇತ್ತೀಚಿನ ದಿನಗಳಲ್ಲಿ ಜನರು ತಮ್ಮ ಬಾಹ್ಯ ಸೌಂದರ್ಯದ ಬಗ್ಗೆ ಹೆಚ್ಚು ಗಮನವನ್ನ ಹರಿಸ್ತಾರೆ. ನನ್ನ ಮೂಗ್ ಚೆನ್ನಾಗಿರ್ಬೇಕು, ಕಣ್ಣು ಚೆನ್ನಾಗಿರ್ಬೇಕು, ಒಟ್ಟಾರೆಯಾಗಿ ನನ್ನ ಔಟ್ಲುಕ್ ಚೆನ್ನಾಗಿರ್ಬೇಕು ಅನ್ನುವಂಥ ಆಸೆ ಹೆಚ್ಚಿನ ಜನರಿಗೆ ಇದ್ದೇ ಇರುತ್ತೆ. ಸೊ ನಾವು ಪ್ಲಾಸ್ಟಿಕ್ ಸರ್ಜರಿ ಬಗ್ಗೆ ಜನರಲ್ ಆಗಿ ಕೇಳಿರ್ತೀವಿ ಅಥವಾ ಯಾವ್ದಾದ್ರು ವಿಜುವಲ್ಸ್ ಅಲ್ಲಿ ನೋಡಿರ್ತೀವಿ. ಹಾಗಿದ್ರೆ ಈ ಪ್ಲಾಸ್ಟಿಕ್ ಸರ್ಜರಿ ಅಂತ ಹೇಳಿದ್ರೆ ಏನು? ನಾವು ಫೇಶಿಯಲ್ ಸರ್ಜರಿಯನ್ನ ಯಾವಾಗ ಮಾಡಿಸ್ಕೋಬಹುದು? ಇದರ ಪ್ರೊಸೀಜರ್ ಯಾವ ರೀತಿಯಾಗಿರುತ್ತೆ? ಯಾರಿಗೆ ಇದರ ಉಪಯೋಗ ಹೆಚ್ಚಾಗಿರುತ್ತೆ? ಈ ಎಲ್ಲ ವಿಚಾರದ ಬಗ್ಗೆ ಹೆಚ್ಚಿನ ಮಾಹಿತಿನ ತಿಳಿಸ್ಕೊಡೋದಕ್ಕೆ ಇವತ್ತು ನಮ್ಮ ಜೊತೆ ಜಾಯ್ನ್ ಆಗಿದ್ದಾರೆ doctor Vishwas Vijayadev, consultant facial plastic and reconstructive surgery, Trustwell Hospital. Also he is a first international board certified diplomate. Doctor, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮ್
ಡಾಕ್ಟರ್, ಜನರಲ್ ಆಗಿ ನಾವು ಮಾತಾಡ್ಬೇಕಾದ್ರೆ ಪ್ಲಾಸ್ಟಿಕ್ ಸರ್ಜರಿ ಅನ್ನೋದನ್ನ ನಾವು ಮೂವೀಸ್ ಅಲ್ಲಿ ನೋಡಿರ್ಬೇಕಾದ್ರೆ ಇನಿಷಿಯಲಿ ಅವ್ರದ್ದೊಂದು ಫೇಸ್ ಬೇರೆ ಇರುತ್ತೆ, ಆಫ್ಟರ್ ಸರ್ಜರಿ ಒಂದು ರೀತಿ ಬೇರೆ ಇರುತ್ತೆ. ಜನರಿಗೆ ಅಷ್ಟೇ ಗೊತ್ತಿರುತ್ತೆ ಪ್ಲಾಸ್ಟಿಕ್ ಸರ್ಜರಿ ಅಂತ ಹೇಳಿದ್ರೆ ಏನೋ ಒಂದು ಚೇಂಜಸ್ ಆಗುತ್ತೆ ಕಣ್ಣು, ಮೂಗು, ಬಾಯಿ ಅಥವಾ ಲಿಪ್ಸ್ ಅಲ್ಲಿ ಅಂತ. ಸೊ ಜನರಲ್ ಆಗಿ ಈ ಪ್ಲಾಸ್ಟಿಕ್ ಸರ್ಜರಿ ಅಂತ ಹೇಳಿದ್ರೆ ಏನು ಡಾಕ್ಟರ್, ಇದ್ರ ಬಗ್ಗೆ ತಿಳಿಸ್ಕೊಡೋದಾದ್ರೆ?
ಪ್ಲಾಸ್ಟಿಕ್ ಸರ್ಜರಿ ಅನ್ನೋ ಪದನ ಉಪಯೋಗಿಸೋದು ಯಾವಾಗ ಅಂತ ಹೇಳಿದ್ರೆ, ಸೌಂದರ್ಯನ ಹೆಚ್ಚು ಹೆಚ್ಚು ಮಾಡೋದಕ್ಕೆ, ಇಲ್ಲ ಶರೀರದ ಅಂಗಾಂಗಗಳಲ್ಲಿ ಏನಾರ ಖಿನ್ನತೆ ಇಲ್ಲ ಏರುಪೇರಾಗಿದ್ರೆ ಅದನ್ನ ಸರಿ ಮಾಡೋದೇ ಪ್ಲಾಸ್ಟಿಕ್ ಸರ್ಜರಿ.
ಹ್ಮ್ ಹ್ಮ್ ಹ್ಮ್
ಪ್ಲಾಸ್ಟಿಕ್ ಅಂತ ವರ್ಡ್ ಏನಕ್ಕೆ ಬಂತು ಅಂತ ಹೇಳಿದ್ರೆ, ಇಲ್ಲ ಶಬ್ದ ಏನಕ್ಕೆ ಪ್ರಯೋಗ ಮಾಡ್ತಾರೆ ಅಂದರೆ, ಬೇರೆ ಜಾಗದಿಂದ ಟಿಶ್ಯೂಸ್ನ ಯೂಸ್ ಮಾಡಿ ಆ ಜಾಗನ ಸರಿ ಮಾಡುವಂಥದ್ದಕ್ಕೆ ಪ್ಲಾಸ್ಟಿಕ್ ಸರ್ಜರಿ ಅಂತ ಹೇಳೋದು. ಈ ಪ್ಲಾಸ್ಟಿಕ್ ಸರ್ಜರಿ ಅನ್ನೋದು ಜಾಸ್ತಿ ಮನುಷ್ಯನಿಗೆ ಈಗ ತುಂಬ ಅರಿವು ಬಂದಿರೋದ್ರಿಂದ ಸಾಕಷ್ಟು ಜನ ಇದು ಬಂದು ಡಾಕ್ಟರ್ಸಿಗೆ ನಮಗೆ ಹೀಗೆ ಮಾಡಿಕೊಡಿ, ಹಾಗೆ ಕಾಯಿಲೆ ಇದೆ, ಇಲ್ಲಿ ಖಿನ್ನತೆ ಇದೆ, ಇಲ್ಲಿ ನ್ಯೂನ್ಯತೆ ಇದೆ, ಇದನ್ನೆಲ್ಲ ಸರಿ ಮಾಡಿಕೊಡಿ ಅಂತ ಅವರು ಕೇಳ್ತಾರೆ. ಅಲ್ಲಿ ಸರಿ ಮಾಡೋದ ಆ ವಿಗ್ ವಿಜ್ಞಾನನೇ ನಾವು ಪ್ಲಾಸ್ಟಿಕ್ ಸರ್ಜರಿ ಅಂತ ಹೇಳೋದು.
ಓಕೆ ಡಾಕ್ಟರ್, ಹಾಗಿದ್ರೆ ಈಗ facial plastic and reconstructive surgery ಅಂತ ಹೇಳಿದ್ರೆ ಏನು? ಇದು ಮತ್ತೆ ಪ್ಲಾಸ್ಟಿಕ್ ಸರ್ಜರಿ ಡಿಫ್ರೆಂಟ್ ಅಥವಾ ಅದರಲ್ಲಿ ಒನ್ ಆಫ್ the part ಅಂತ ಬರುತ್ತಾ ಹೇಗೆ ಅಂತ?
ಹೌದು, ಪ್ಲಾಸ್ಟಿಕ್ ಸರ್ಜರಿ ಬೇರೆ ಬೇರೆ ವಿಭಾಗಗಳಿದ್ದಾವೆ.
ಹಾ ಹಾ
ಒಂದು ಫೇಶಿಯಲ್ ಪ್ಲಾಸ್ಟಿಕ್ ಸರ್ಜರಿ, ಅದರಲ್ಲಿ ಅದೇ ಥರ ಆಕ್ಯುಲರ್ ಪ್ಲಾಸ್ಟಿಕ್ ಅಂದರೆ ಕಣ್ಣಿನ ಪಾರ್ಟಿನ ಪ್ಲಾಸ್ಟಿಕ್ ಸರ್ಜರಿ, ಹಾಗೆ ಗೈನಕಲಾಜಿಕಲ್ ಪ್ಲಾಸ್ಟಿಕ್ಸ್ ಅಂತ, ಬಾಡಿ ಪ್ಲಾಸ್ಟಿಕ್ ಸರ್ಜರಿ ಅಂತ ಬೇರೆ ಬೇರೆ ಭಾಗಗಳಿರ್ತವೆ.
ಹಾ ಹ್ಮ್ ಹ್ಮ್ ಹ್ಮ್
ಈ ಫೇಶಿಯಲ್ ಪ್ಲಾಸ್ಟಿಕ್ ಸರ್ಜರಿ ಯಾಕೆ ಪ್ರಮುಖ ಅಂದರೆ, ಇದರಲ್ಲಿ ಮುಖ ಆದರೆ ದಿನಕ್ಕೆ ಎಲ್ಲರಿಗೂ ಕಾಣುವಂಥದ್ದು.
ಹ್ಮ್. ಹ್ಮ್
ಈಗ plastic surgery, body plastic surgery ಆದರೆ ಏನೇ ಸರ್ಜರಿ ಆದರೂ ಕೂಡ ಆ ಮಾರ್ಕ್ ಆಗಲಿ, ಆ ಒಳಗಡೆ ಸರ್ಜರಿ ಮಾಡಿದ್ದಾಗಲಿ ನಾವು ಬಟ್ಟೆಯಲ್ಲಿ ಮುಚ್ಕೋಬೋದು.
ಹ್ಮ್ ಹ್ಮ್
ಆದರೆ ಮುಖದ್ದಾದರೆ ಎಲ್ಲರಿಗೂ ಕಾಣುತ್ತೆ. ಅಲ್ಲಿ ಏನೇ ಒಂದು ಖಿನ್ನತೆ ಇದ್ದಲ್ಲಿ ತುಂಬ ಎದ್ದು ಕಾಣುತ್ತೆ. ಹಾಗಾಗಿ ಜನಕ್ಕೆ ಅದ್ರ ಸೆಲ್ಫ್ ಕಾನ್ಫಿಡೆನ್ಸನ್ನು ಕಮ್ಮಿ ಆಗುತ್ತೆ, ಆ ಥರ ಏನಾರ ಮಾರ್ಕ್ ಇದ್ದಾಗ ಇಲ್ಲ ಏನಾರ ಸರ್ಜರಿ ಮಾಡಿಸ್ಕೊಂಡಾಗ.
ಹ್ಮ್ ಹ್ಮ್.
ಅದಕ್ಕೆ ಫೇಶಿಯಲ್ ಪ್ಲಾಸ್ಟಿಕ್ ಸರ್ಜರಿ ಏನಕ್ಕೆ ನಾವು ಅಷ್ಟು ಪ್ರಾಮುಖ್ಯತೆ ಕೊಡ್ತೀವಿ ಅಂತ ಹೇಳಿದ್ರೆ, ಆ ಭಾಗದ ಸರ್ಜರಿ ಮಾಡಿದಾಗ ಅಷ್ಟೇ ಇಂಪಾರ್ಟೆನ್ಸಿಂದ, ಅಷ್ಟೇ ಕ್ಲಾರಿಟಿಯಿಂದ, ಅಷ್ಟೇ ಸಕ್ಸಸ್ಸಿಂದ ನಾವು ಕೊಡಬೇಕಾಗುತ್ತೆ.
ಹ್ಮ್ ಹ್ಮ್
ಅದಕ್ಕೆ ಫೇಶಿಯಲ್ ಪ್ಲಾಸ್ಟಿಕ್ ಸರ್ಜರಿ ಅಂತ ಒಂದು ಸಪ್ರೇಟ್ ವಿಭಾಗವನ್ನು ಮಾಡಿದ್ದಾರೆ.
ಅದರಲ್ಲಿ ಸಪ್ರೇಟ್ ಟ್ರೈನಿಂಗ್ ಇದೆ, ಅದರಲ್ಲಾದ ಸೀಕ್ವೆಲೆ, ಕಾಂಪ್ಲಿಕೇಶನ್ಸ್, ಅದರದ್ದಾದ್ರದ್ದು ಒಂದು ಪೂರ್ತಿ ವಿಧಾನ ಇದೆ.
ಹ್ಮ್ ಹ್ಮ್.
ಅದನ್ನು ಕಲಿಯೋದು ಮತ್ತು ಅದನ್ನು ಪ್ರಾಕ್ಟೀಸ್ ಮಾಡೋದನ್ನೇ ಫೇಶಿಯಲ್ ಪ್ಲಾಸ್ಟಿಕ್ ಸರ್ಜರಿ ಅಂತ ಕರೀತಾರೆ.
ಡಾಕ್ಟರ್, ಈ ಒಂದು ಸರ್ಜರಿಯಿಂದಾಗಿ ಇದು ಸೆಲ್ಫ್ ಕಾನ್ಫಿಡೆನ್ಸ್ ಅನ್ನ ಬೂಸ್ಟ್ ಮಾಡುತ್ತಾ ಅಂತ? ಯಾಕೆಂತ ಹೇಳಿದ್ರೆ ತುಂಬಾ ಜನರಿಗೆ ಇನ್ನೊಬ್ರು ಮುಂದೆ ಹೋದಾಗ ಅಥವಾ ಸೊಸೈಟಿಯನ್ನ ಫೇಸ್ ಮಾಡ್ಬೇಕಾದ್ರೆ ತಾನ್ ಚೆನ್ನಾಗಿಲ್ಲ, ಇನ್ನೊಬ್ರನ್ನ ಕಂಪೇರ್ ಮಾಡ್ಕೊಳ್ಳುವಂಥದ್ದು ಜಾಸ್ತಿ ನಾವು. ಅವ್ನ್ ಚೆನ್ನಾಗಿದ್ದಾನೆ, ನಾನ್ ಚೆನ್ನಾಗಿಲ್ಲ, ಅಥವಾ ಅವಳ ಕಣ್ ಚೆನ್ನಾಗಿದೆ, ನನ್ ಕಣ್ ಯಾಕೆ ಈ ತರ ಇದೆ ಅನ್ನುವಂಥದ್ದು. ಸರ್ಜರಿ ಆದ್ಮೇಲೆ ಇದು ಅವರಿಗೆ ಸೆಲ್ಫ್ ಕಾನ್ಫಿಡೆನ್ಸ್ ಅನ್ನ ಯಾವ ರೀತಿಯಾಗಿ ಬೂಸ್ಟ್ ಮಾಡುತ್ತೆ ಅಂತ?
ನೀವು ಹೇಳ್ದ ಹಾಗೆ ಸೌಂದರ್ಯ ಹೆಚ್ಚಿಸ್ಲಿಕ್ಕೆ ಈ ಸರ್ಜರಿ ಮಾಡೋದ್ರಿಂದ ಜನಕ್ಕೆ ದಿನ ಅವ್ರ ಮುಖನ ಕನ್ನಡಿಲಿ ನೋಡಿದಾಗ, ಇಲ್ಲ ಯಾರ ಬೇರೆಯವ್ರು ಏನಾರ ಅವ್ರ ಬಗ್ಗೆ ಹೇಳಿದಾಗ, ಇಲ್ಲ ಟೀಕೆ ಮಾಡಿದಾಗ ಅವ್ರಿಗನ್ಸತ್ತೆ, ಏನಪ್ಪ ನಾನು ಚೆನ್ನಾಗಿರ್ಬೋದಲ್ವಾ, ಅದಕ್ಕೆ ಏನಾರ ಪರಿಹಾರ ಇದೆಯಾ, ನಾನು ಹೋಗ್ಬೋದಾ ಸರ್ಜನ್ ಹತ್ರ, ಇಲ್ಲ ಡಾಕ್ಟರ್ ಹತ್ರ ಹೋಗಿ ಸರಿ ಮಾಡ್ಕೋಬೋದಾ ಅಂತ ಒಂದು ಕ್ವಶನ್ ಬರುತ್ತೆ ಅವ್ರಿಗೆ.
ಹ್ಮ್. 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 ಹ್ಮ್ ಹ್ಮ್ ಹ್ಮ್. ಹೌದು.
ಹಾಗೆಯೇ ಈ ಫೇಶಿಯಲ್ ಪ್ಲಾಸ್ಟಿಕ್ ಸರ್ಜನ್ಸ್ ಇದನ್ನ ಕರೆಕ್ಷನ್ ಮಾಡೋಕ್ಕೆ ಎಲ್ಲ ಟೆಕ್ನಿಕ್ಸ್ ಎಲ್ಲ ಕಲ್ತಿರೋದ್ರಿಂದ ಬಂದಾಗ ಸಾಕಷ್ಟು ಜನಕ್ಕೆ ಅದು ಕರೆಕ್ಷನ್ ಆದಾಗ ಸೆಲ್ಫ್ ಕಾನ್ಫಿಡೆನ್ಸ್ ಬೂಸ್ಟ್ ಆಗುತ್ತೆ, ಆತ್ಮವಿಶ್ವಾಸ ಹೆಚ್ಚಾಗುತ್ತೆ.
ಹ್ಮ್. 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 ಹೆಚ್ಚಾಗತ್ತೆ.
ಅದು ಹೆಚ್ಚಾದಾಗ ಅವ್ರಿಗೆ ಅನ್ಸುತ್ತೆ, ಹೂನಪ್ಪ ನಾನು ಇವಾಗ ಚೆನ್ನಾಗಿದ್ದೀನಿ, ನಾನು ಬೇರೆ ಕಡೆ ಗಮನ ಕೊಡೋಣ, ಮುಖದ ಬಗ್ಗೆ ನಾನು ಅಷ್ಟೊಂದು ಚಿಂತೆ ಮಾಡೋದು ಬೇಡ, ನನ್ನ ಮುಖ ಚೆನ್ನಾಗಿದೆ, ನಾನು ಆರಾಮಾಗಿರ್ಬೋದು, ನನ್ನ ಮೂಗು ಚೆನ್ನಾಗಿದೆ, ನನ್ನ ಮುಖ ಚೆನ್ನಾಗಿದೆ, ಚರ್ಮ ಚೆನ್ನಾಗಿದೆ ಅಂತ ಅವ್ರಿಗೆ ಅದೊಂದು ಒಳಗಡೆಯಿಂದ ಒಂದು ಹುಮ್ಮಸ್ ಬರುತ್ತೆ, ನಾನು ಈ ಥರ ಚೆನ್ನಾಗಿದ್ದೀನಿ, ನಾನು ನನ್ನ ಕೆಲಸ ಮಾಡ್ಬೋದು ಅಂತ.
ಹ್ಮ್. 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 ಓಕೆ. ಡಾಕ್ಟರ್, ಯಾರೆಲ್ಲ ಈ ಒಂದು ಫೇಶಿಯಲ್ ಸರ್ಜರಿನ ಮಾಡಿಸಬಹುದು? ಎಬಿಲಿಟಿ ಯಾವ ರೀತಿ ಇರ್ಬೇಕಾಗತ್ತೆ? ಏಜ್ ಫ್ಯಾಕ್ಟರ್ ಯಾವ ಹೇಗೆ ಮ್ಯಾಟರ್ ಆಗುತ್ತೆ ಇದಕ್ಕೆ ಅಂತ?
ಹಾಗೆ ನೋಡೋಕ್ಕೋದ್ರೆ ಏಜಲ್ಲಿ, ವಯಸ್ಸಿನಲ್ಲಿ ಯಾವ ಪ್ರಾಯಕ್ಕೂ ವ್ಯತ್ಯಾಸ ಇಲ್ಲ.
ಹ್ಮ್. ಹ್ಮ್.
ಈಗ ಚಿಕ್ಕ ವಯಸ್ಸಿನಲ್ಲಿ ರಿಕ್ವೈರ್ಮೆಂಟ್ ರಿಕನ್ಸ್ಟ್ರಕ್ಟಿವ್ ಸರ್ಜರಿ ಇರಬಹುದು.
ಹ್ಮ್.
ಹದಿನೆಂಟು ವಯಸ್ಸು ಮೇಲೆ ಸೌಂದರ್ಯ ಹೆಚ್ಚಳಕ್ಕೆ ಸರ್ಜರಿ ಮಾಡುವಂಥದ್ದು.
ಹ್ಮ್. ಹ್ಮ್ ಹ್ಮ್.
ಸೊ ಈಗ ಚಿಕ್ಕ ವಯಸ್ಸು ತಗೊಂಡ್ರೆ ಯೂಶಲಿ ಸೀಳ್ ತುಟಿ, ಸೀಳ್ ಅಂಗ್ಳ ಅಂತ ಬರ್ತದೆ, ಅವ್ರಿಗೂ ಪ್ಲಾಸ್ಟಿಕ್ ಸರ್ಜರಿ ನಾವು ಮಾಡ್ತೀವಿ.
ಹ್ಮ್. ಹೌದು.
ಅವರಲ್ಲಿ ವಯಸ್ಸು ಒಂದು ವರ್ಷದೊಳಗಡೆ ಮಾಡಲೇಬೇಕು. ಮತ್ತು ಹಾಗೇನೆ ಮಧ್ಯದಲ್ಲಿ ಮೂಗು ಸೊಟ್ಟ ಇದ್ರೆ, ಇಲ್ಲ ಒಬ್ರೊಬ್ರಿಗೆ ಪ್ರಾಮಿನೆಂಟ್ ಇಯರ್ಸ್ ಅಂತ ಹೇಳ್ತೀವಿ, ಐದರಿಂದ ಆರು ವರ್ಷದಲ್ಲಿ ಮಕ್ಕಳಿಗೆ ಒಂದೊಂದ್ಸರಿ ಕಿವಿ ಈ ಥರ ಇರುತ್ತೆ, ಅವ್ರಿಗೆ ಸ್ಕೂಲಲ್ಲಿ ಹೋದಾಗ ಟೀಕೆ ಮಾಡ್ತಾರೆ ಬೇರೆ ಮಕ್ಕಳು, ಅವ್ರಿಗೆ ಓಟೋಪ್ಲಾಸ್ಟಿ ಅಂತ ಮಾಡ್ತೀವಿ.
ಹ್ಮ್ ಹ್ಮ್. ಹ್ಮ್ ಹ್ಮ್ ಹ್ಮ್.
ಸೊ ಆ ವಯಸ್ಸಲ್ಲೂ ಸರ್ಜರಿ ಮಾಡಬೇಕಾಗತ್ತೆ. ಹಾಗೆ ಹಲ್ಲಿನ ಭಾಗ ಇಲ್ಲ ಮೂಗಿನ ಭಾಗದಲ್ಲಿ ಏನಾರ ಒಂದು ಏರುಪೇರಾಗಿದ್ದರೆ ಹತ್ತು ವರ್ಷದಿಂದ ಹದಿನಾಲ್ಕು ವರ್ಷದ ಮಧ್ಯೆ ಮಾಡ್ಬೋದು.
ಹ್ಮ್ ಹ್ಮ್.
ಅದೇ ನೀವು ಹದಿನಾರರಿಂದ ಹದಿನೆಂಟು ವಯಸ್ಸಿನ ಮೇಲೆ ಮಾಡುವಂಥ ಸರ್ಜರಿ ಸೌಂದರ್ಯ ಹೆಚ್ಚಳ ಮಾಡ್ಬೋದು.
ಹ್ಮ್.
ಈಗ ಮುಖದಲ್ಲಿ ಏನಾರ ಒಂದು ತೇಜಸ್ ಕಮ್ಮಿ ಆಗಿದ್ರೆ, ಇಲ್ಲ ಯಾವ್ದಾರ ಅಂಗಾಂಗಗಳಲ್ಲಿ ವ್ಯತ್ಯಾಸಗಳಿದ್ರೆ ಅದನ್ನ ನಾವು ಕಾಸ್ಮೆಟಿಕ್ ಸರ್ಜರಿ ಅಂತ ಕರಿತೀವಿ.
ಹ್ಮ್ ಹ್ಮ್. ಓಕೆ.
ಸೊ ಒಂದು ಭಾಗ ರಿಕನ್ಸ್ಟ್ರಕ್ಟಿವ್ ಸರ್ಜರಿ, ಇನ್ನೊಂದು ಭಾಗ cosmetic surgery.
ಹ್ಮ್.
Cosmetic surgery usually ಹದಿನಾರು ಹದಿನೆಂಟು ವಯಸ್ಸಿಂದ ಎಪ್ಪತ್ತು ಎಂಬತ್ತು ವಯಸ್ಸು ತನಕನೂ ಮಾಡ್ಬೋದು. ಇದು ಬೇರೆ ಬೇರೆ ವಯಸ್ಸಿನಲ್ಲಿ ಮಾಡುವಂಥದ್ದು ಸರ್ಜರಿ.
ಓಕೆ. ಹ್ಮ್.
ಇದೆಲ್ಲವೂ ಕೂಡ ಫೇಶಿಯಲ್ ಪ್ಲಾಸ್ಟಿಕ್ ಸರ್ಜರಿ ಮಧ್ಯದಲ್ಲೇ ಬರೋದು.
ಹ್ಮ್ ಹ್ಮ್. ಈಗ ಸಣ್ಣ ಮಕ್ಳಿಗೆ ಮಾಡ್ಬೋದು ಸ್ಕೂಲ್ ಗೋಯಿಂಗ್ ಅಂತ ಹೇಳಿದ್ರಲ್ವಾ? ಎಷ್ಟು ವಯಸ್ಸು ಅಂತ ಇದೆಯಾ ಅದಕ್ಕೆ ಇಂಥದ್ದೇ?
ಎಷ್ಟು ವಯಸ್ಸು ಅಂತ ಹೇಳೋದ್ಕಿಂತ ಇಷ್ಟು ವಯಸ್ಸು ಒಳಗಡೆ ಮಾಡುವಂಥದ್ದು ಒಂದು ವಿಧಾನ ಇದೆ.
ಹಾ ಹಾ.
ಅಂದ್ರೆ ಈಗ ನಾನು ಸೀಳ್ ತುಟಿ ಅಂತ ಹೇಳಿದ್ನಲ್ಲ, ಅದನ್ನ ನೀವು ಮೂರರಿಂದ ಒಂಬತ್ತು ತಿಂಗಳೊಳಗಡೆ ಮಾಡೋದು ಕಡ್ಡಾಯ.
ಹೌದು.
ಆ ವಯಸ್ಸು ಒಳಗಡೆ ಮಾಡೋದು.
ಮೂರರಿಂದ ಒಂಬತ್ತು ತಿಂಗಳು ಅಂದ್ರೆ ಹಾ.
ಯಾಕೆ ಅಂತ ಹೇಳಿದ್ರೆ, ಈ ಸೀಳ್ ತುಟಿ ಇದೆ ಅಂತ ಅನ್ಕೊಳ್ಳಿ.
ಹಾ.
ಆ ಸೀಳ್ ತುಟಿ ಬೆಳೀತಾ ಬೆಳೀತಾ ಇನ್ನೂ ಆ ಗ್ಯಾಪ್ ದೊಡ್ಡದಾಗ್ತಾ ಬರುತ್ತೆ.
ಹ್ಮ್ ಹ್ಮ್.
ಸೊ ಹತ್ರ ಇದ್ದಷ್ಟು ಮಾಡಿದ್ರೆ ಇನ್ನೂ ರಿಸಲ್ಟ್ಸು ಚೆನ್ನಾಗಿ ಬರುತ್ತೆ. ಸೊ ಅದಕ್ಕೆ ಮೂರಿಂದ ಆರು ತಿಂಗಳ ಒಳಗಡೆ ಮಾಡಿದಾಗ ಇನ್ನೂ ಬೆಟರ್ ರಿಸಲ್ಟ್ಸ್ ಬರುತ್ತೆ.
ಸೊ ತ್ರೀ ಮಂತ್ಸ್ ಬೇಬಿಗೆ ಮಾಡಕ್ಕಾಗತ್ತೆ.
ಹೌದು, ತ್ರೀ ಟು ಸಿಕ್ಸ್ ಮಂತ್ಸ್ ಬೇಬೀಸ್ಗೆ ಮಾಡಬಹುದು.
ಓಕೆ. ಹಾ ಹಾ.
ಅದಕ್ಕೂ ಸರ್ಟನ್ ರಿಕ್ವೈರ್ಮೆಂಟ್ಸ್ ಇದೆ. ಅದನ್ನೆಲ್ಲ ನೋಡಿಕೊಂಡು ನಾವು ಡಾಕ್ಟರ್ಸ್ ಎಲ್ಲ ಪ್ಲ್ಯಾನ್ ಮಾಡಿ ಮಾಡ್ತೀವಿ.
ಹ್ಮ್.
ಅದೇ ನೀವು ಸ್ವಲ್ಪ ವಯಸ್ಸಾಗಿರೋ ಮಕ್ಕಳು, ನಾಲ್ಕೈದು ವರ್ಷ, ಸ್ಕೂಲ್ ಗೋಯಿಂಗ್ ಚಿಲ್ಡ್ರನ್, ಅವರಿಗೆ ನಾನು ಹೇಳ್ದಾಗೆ ಓಟೋಪ್ಲಾಸ್ಟಿ ಅಂತ ಇರ್ಬೋದು, ಇಲ್ಲ ಬೇರೆ ಭಾಗದಲ್ಲಿ ಏನಾರು ಒಂದು ಮಾರ್ಕ್ ಇರ್ಬೋದು, ಅದನ್ನು ಕೂಡ ನಾವು ಪ್ಲಾಸ್ಟಿಕ್ ಸರ್ಜರಿ ಮಾಡ್ತೀವಿ.
ಹ್ಮ್ ಹ್ಮ್.
ಸೊ ಅದನ್ನ ಕಾಂಜನೈಟಲ್ ಫೇಶಿಯಲ್ ಡಿಫಾರ್ಮಿಟೀಸ್ ಅಂತ ಕರಿತೀವಿ.
ಹ್ಮ್.
ಅದನ್ನು ಕರೆಕ್ಷನ್ ಮಾಡೋಕ್ಕಾಗತ್ತೆ.
ಓಕೆ. ಸೊ ಯಾವ ವಯಸ್ಸು, ಇಂಥದ್ದೇ ವಯಸ್ಸು ಅಂತ ಏನೂ ಇಲ್ಲ. ಸಣ್ಣ ಮಕ್ಕಳಿಂದ ಹಿಡಿದು ಏಜ್ ಆದವರಲ್ಲೂ ಕೂಡ ಈ ರೀತಿಯಾದಂತಹ ಒಂದು ಏನು ಸರ್ಜರಿ ಮಾಡುವಂತ ಫೆಸಿಲಿಟಿ ಇದೆ.
ಹೌದು.
ಸೊ ಏಜ್ ರೆಸ್ಟ್ರಿಕ್ಷನ್ ಅನ್ನುವಂಥದ್ದು ಏನೂ ಇಲ್ಲ. ಪ್ರಿಪರೇಷನ್ ಯಾವ ರೀತಿಯಾಗಿರ್ಬೇಕಾಗತ್ತೆ ಡಾಕ್ಟರ್ ಇದಕ್ಕೆ ಅಂತ?
ಪ್ರಿಪ್ರೇಷನ್ ತಗೊಂಡ್ರೆ ಯೂಶಲಿ ಯಾರು ನಮ್ಮ ಹತ್ರ ಬಂದಾಗ ಪೇಷಂಟ್ಸು, ಫಸ್ಟ್ ನಾವು ಅವ್ರನ್ನ ಕೇಳೋದು ಏನಕ್ಕೆ ಮಾಡಿಸ್ಕೋತಾ ಇದ್ದಾರೆ, ಇಂಟೆನ್ಷನ್ ಬಿಹೈಂಡ್ the surgery.
ಹ್ಮ್. ಹ್ಮ್ ಹ್ಮ್.
ಒಂದು ಸೆಲ್ಫ್ ಕಾನ್ಫಿಡೆನ್ಸ್, ಆತ್ಮವಿಶ್ವಾಸಕ್ಕೆ ಇರಬಹುದು.
ಹ್ಮ್.
ಇನ್ನೊಂದು ಟೀಕೆ ಮಾಡೋದಕ್ಕಿರ್ಬೋದು. ಇನ್ನೊಂದು ನಾನು ಸುಮ್ಮನೆ ಚೆನ್ನಾಗಿ ಕಾಣಬೇಕು ಅಂತ ಇರ್ಬೋದು.
ಹ್ಮ್.
ಈ ಸುಮ್ಮನೆ ಚೆನ್ನಾಗಿ ಕಾಣಬೇಕು, ಏನಾರೋ ಒಂದು ಮಾಡಿಕೊಡಿ ಅಂತ ಬರ್ತಾರಲ್ಲ, ಅವರನ್ನು ನಾವು ಆದಷ್ಟು ಬೇಡ ಅಂತ ಹೇಳ್ತೀವಿ.
ಹ್ಮ್ ಹ್ಮ್.
ಯಾಕೆಂದರೆ ಅವ್ರಿಗೆ ಜೀವನದಲ್ಲಿ ಅವ್ರ ಮುಖದಿಂದ ಕಷ್ಟ ಆಗ್ತಾ ಇದೆ, ಬೇರೆ ಮುಂದಕ್ಕೆ ಹೋಗಕ್ಕಾಗ್ತಿಲ್ಲ ಅಂತ ಅದೊಂದು ಮನಸ್ಸಲ್ಲಿ ಕೂತ್ಬಿಟ್ಟಿರುತ್ತೆ. ಅದನ್ನು ನಾವು ಯಾವುದೇ ಸರ್ಜರಿ ಮಾಡಿ ಸರಿ ಮಾಡೋಕ್ಕಾಗಲ್ಲ. ಅವ್ರೇನಾರ ಪರ್ಟಿಕ್ಯುಲರ್ ಆಗಿ ನಂಗೆ ಈ ಪಾರ್ಟ್, ಈ ಅಂಗಾಂಗದಲ್ಲಿ ಈ ಥರ ಕಷ್ಟ ಇದೆ, ಇಲ್ಲ ಈ ಥರ ಪ್ರಾಬ್ಲಮ್ ಇದೆ, ಇದನ್ನು ಸರಿ ಮಾಡಿಕೊಡಿ ಅಂದಾಗ those are the patients we can treat. ಅಂದರೆ ಅವರನ್ನು ನಾವು ಟ್ರೀಟ್ಮೆಂಟ್ ಪ್ರಿಫರ್ ಮಾಡ್ತೀವಿ.
ಹ್ಮ್ ಹ್ಮ್.
ಇದು ಒಂದು. ಎರಡನೇದು ಇನ್ವೆಸ್ಟಿಗೇಷನ್ಸ್ ಮಾಡಬೇಕಾಗತ್ತೆ.
ಹ್ಮ್.
ಫಾರ್ ಎಕ್ಸಾಂಪಲ್, ಮೂಳೆಯಲ್ಲಿ ಏನಾರು ಪ್ರಾಬ್ಲಮ್ಸ್ ಇದ್ದರೆ ಸಿ ಟಿ ಸ್ಕ್ಯಾನ್ ಮಾಡಿ ತಿಳ್ಕೊಬೇಕಾಗತ್ತೆ ಯಾವ ಥರ ಪ್ರಾಬ್ಲಮ್ಸ್ ಇದೆ.
ಹ್ಮ್ ಹ್ಮ್.
ಇಲ್ಲ ಕಂಜನೈಟಲ್ ಡಿಫಾರ್ಮಿಟೀಸ್ ಅಂದರೆ ಹುಟ್ಟತಾನೆ ಬಂದಿರೋಂಥ ಪ್ರಾಬ್ಲಮ್ಸ್ ಇದ್ದರೆ ಅವ್ರಿಗೆ ಬೇರೆ ಪಾರ್ಟ್ಸ್ ಅಂಗಾಂಗಗಳಲ್ಲಿ ಪ್ರಾಬ್ಲಮ್ಸ್ ಇರ್ಬೋದು, ಕಿಡ್ನಿಲಿ ಇರ್ಬೋದು, ಹಾರ್ಟಲ್ಲಿ ಇರ್ಬೋದು. ಸೊ ಅವಾಗ ಎಕೋ, ಅಲ್ಟ್ರಾಸೌಂಡ್ ಅಬ್ಡಮನ್ ಎಲ್ಲ ಮಾಡಬೇಕಾಗತ್ತೆ.
ಹ್ಮ್.
ಅದು ಅಲ್ಲದೆ ಈಗ ಕಾಸ್ಮೆಟಿಕ್ ಸರ್ಜರಿಗೆ ಬಂದಾಗ ತ್ರೀ ಡಿ ರೀಕನ್ಸ್ಟ್ರಕ್ಷನ್ ಅಂತ ಮಾಡ್ತೀವಿ, ಇಲ್ಲ ಸಾಫ್ಟ್ವೇರ್ ಸಿಮ್ಯುಲೇಷನ್ ಅಂತ ಮಾಡ್ತೀವಿ. ಅದು ಹೇಗೆ ಅಂತ ಹೇಳಿದ್ರೆ, ಅವರ ಫೋಟೋ ತಗೊಂಡು ಅದನ್ನು ಮಾಡಿಫೈ ಮಾಡಿಬಿಟ್ಟು ಈ ಥರ ನಾವು ವ್ಯತ್ಯಾಸ ಕಾಣ್ಬೋದು ನಿಮ್ಮ ಸರ್ಜರಿ ಆದಮೇಲೆ ಅಂತ ತೋರಿಸ್ತೀವಿ.
ಹ್ಮ್.
ಈ ಥರ ಎಲ್ಲ ಟೆಸ್ಟ್ ಮಾಡಿ ಕೂಡ, ಬ್ಲಡ್ ಟೆಸ್ಟ್ ಎಲ್ಲ ಮಾಡಿ ಅವ್ರನ್ನ ಸರ್ಜರಿಗೆ ನಾವು ರೆಡಿ ಮಾಡ್ಕೋತೀವಿ. ಎರಡು ಮೂರು ಸರಿ ಕನ್ಸಲ್ಟೇಷನ್ ಆದಮೇಲೆ ಈ ಥರ ಮಾಡಬಹುದು, ಈ ಥರ ಮಾಡೋಕ್ಕಾಗಲ್ಲ ಅಂತ ತಿಳಿದ ಮೇಲೆ ಪೇಷಂಟ್ ಬಂದಾಗ ಸರ್ಜರಿ ಮಾಡಿ ಆ ಔಟ್ಕಮ್ಸ್ನ ನಾವು ಕೊಡ್ತೀವಿ.
ಓಕೆ. ಈಗ ಆಕ್ಸಿಡೆಂಟ್ ಆಯ್ತು ಅಥವಾ ಏನಾದ್ರೂ ಬೆಂಕಿ ತಾಗಿ ಮುಖ ಸುಟ್ಟು ಹೋಯ್ತು ಅಂದಾಗ ಅವಾಗ್ಲೂ ಈ ಸರ್ಜರಿ ಹೆಲ್ಪ್ ಆಗುತ್ತೆ ಡಾಕ್ಟರ್?
ಓ ಖಂಡಿತ ಖಂಡಿತ. ಯಾಕೆಂದರೆ ಒಂದು ರಸ್ತೆಯಲ್ಲಿ ಆಗುವಂಥ ಆಕ್ಸಿಡೆಂಟ್ಸು, ಇಲ್ಲ ಮನೆಯಲ್ಲಿ ಆಗೋಂಥ ಆಕ್ಸಿಡೆಂಟ್ಸು, ಇಲ್ಲ ಆಫೀಸ್ ಪ್ಲೇಸಲ್ಲಿ ಆಗುವಂಥ ಆಕ್ಸಿಡೆಂಟ್ಸ್, ಎಲ್ಲ ಆಕ್ಸಿಡೆಂಟ್ಸಲ್ಲಿ ಮುಖದ ಪಾರ್ಟ್ ಆದಾಗ ಒಂದು ನೋಡಲಿಕ್ಕೆ ಅಫ್ಕೋರ್ಸ್ ಮಾರ್ಕ್ ಬರ್ಬೋದು, ಇಲ್ಲ ತುಂಬ ಡೀಪ್ ಇಂಜುರೀಸ್ ಇರ್ಬೋದು, ಗಾಯಗಳಿರ್ಬೋದು.
ಹ್ಮ್. ಹ್ಮ್ ಹ್ಮ್.
ಅದ್ರ ಜೊತೆಗೆ ಅವ್ರು ಅಗಿಲಿಕ್ಕೆ, ಮಾತಾಡಲಿಕ್ಕೆ, ಕಣ್ಣು ಮುಚ್ಚಲಿಕ್ಕೆ ಅದರಲ್ಲೂ ತೊಂದರೆಗಳಾಗ್ಬೋದು.
ಹೌದು.
ಸೊ ಅದನ್ನು ನೋಡಿಕೊಂಡು ನಾವು ಯಾವ್ಯಾವ ಥರದಲ್ಲಿ ಯಾವ ಭಾಗದಲ್ಲಿ ಏನು ಮಾಡಬೇಕು ಅಂತ ಮಾಡ್ತೀವಿ.
ಹ್ಮ್. ಹ್ಮ್
ಫಾರ್ ಎಕ್ಸಾಂಪಲ್ ಹೇಳಬೇಕು ಅಂತ ಹೇಳಿದ್ರೆ, ಈಗ ಹೆಚ್ಚಿನ ಜನ ಹೆಲ್ಮೆಟ್ ಹಾಕೊಳ್ಳದೆ ಹೋಗುವಂಥದ್ದು. ಹೆಲ್ಮೆಟ್ ಹಾಕೊಳ್ಳದೆ ಹೋದಾಗ, ಅದು ಫುಲ್ ಫೇಸ್ ಹೆಲ್ಮೆಟ್ ಹಾಕೊಳ್ಳದೆ ಹೋಗುವಂಥದ್ದು. ಆಗೇನಾಗುತ್ತೆ, ಬೈಕಲ್ಲಿ ಇದ್ದಾಗ ಬ್ರೇಕ್ ಹಾಕಿದಾಗ ಅವ್ರು ಮುಂದೆ ಹೀಗೆ ಬೀಳ್ತಾರೆ. ಬಿದ್ದಾಗ ಏನಾಗುತ್ತೆ, ಈ ಪಾರ್ಟಿಗೆ ಫಸ್ಟ್ ಇಂಪ್ಯಾಕ್ಟ್ ಆಗುತ್ತೆ. ಅದೇನಾಗುತ್ತೆ, ಇದೆಲ್ಲ ಮೂಳೆಗಳೆಲ್ಲ ಪುಡಿ ಪುಡಿ ಆಗ್ತದೆ. ಆಗ ಅಗಿಲಿಕ್ಕೆ ಅವ್ರಿಗೆ ಕಷ್ಟ ಆಗುತ್ತೆ. ಅಂಥ ಸಂದರ್ಭದಲ್ಲಿ ನಾವೇನು ಮಾಡಬೇಕು, ಫಸ್ಟ್ ಮೂಳೆಯನ್ನು ಸೆಟ್ ಮಾಡಿ, ಆಮೇಲೆ ಮೇಲ್ಗಾಯಗಳು ಏನಿದೆ ಅದನ್ನೆಲ್ಲ ಸರಿ ಮಾಡಿ, ಆ ಮುಖನ ಚೆನ್ನಾಗಿ ಕಾಣೋ ಹಾಗೆ, ಅವ್ರಿಗೆ ನಾರ್ಮಲ್ ಲೈಫ್ ಲೀಡ್ ಮಾಡೋ ಹಾಗೆ, ಅಗಿಯೋ ಹಾಗೆ, ಮಾತಾಡೋ ಹಾಗೆ ಮಾಡಬೇಕಾಗುತ್ತೆ.
ಹ್ಮ್. ಹ್ಮ್ ಹ್ಮ್.
ಸೊ ಆಕ್ಸಿಡೆಂಟ್ಸಲ್ಲಿ ಖಂಡಿತ ಫೇಶಿಯಲ್ ಪ್ಲಾಸ್ಟಿಕ್ ಸರ್ಜರಿ ಹೆಲ್ಪ್ ಆಗುತ್ತೆ. ಇದು at the time of accident important.
ಹ್ಮ್.
ಒಂದೊಂದ್ಸರಿ ಏನಾಗುತ್ತೆ, ಮಾರ್ಕ್ ತುಂಬ ಡೀಪ್ ಇರುತ್ತೆ.
ಹ್ಮ್.
ಅದನ್ನು ನಾವು ಮೂರಿಂದ ಆರು ತಿಂಗಳಾದ್ಮೇಲೂ ಮತ್ತೆ ರಿವೈಸ್ ಮಾಡಬೇಕು ಆಗುತ್ತೆ. ಈ ನೆಸೆಸಿಟಿನೂ ಒಂದು ಕಂಡು ಬರುತ್ತೆ ಫೇಶಿಯಲ್ ಪ್ಲಾಸ್ಟಿಕ್ ಸರ್ಜರಿ.
ಹ್ಮ್.
ಫೈನಲಿ ಏನಾಗುತ್ತೆ, ಸ್ಮಾಲ್ ಅಪ್ಸ್ ಆ್ಯಂಡ್ ಡೌನ್ಸ್ ಇದ್ದರೆ ಚರ್ಮ ಕಾಸ್ಮೆಟಾಲಜಿಸ್ಟ್ ಇರ್ತಾರಲ್ಲ, ಅವರು ಅದರಲ್ಲಿ ಲೇಸರು, ಪೀಲ್ಸ್ ಅದನ್ನೆಲ್ಲ ಮಾಡಿ ಅದನ್ನು ಸೆಟ್ ಮಾಡ್ತಾರೆ ಸ್ಕಾರ್ಸ್. ಸೊ ಈ ಥರ long term treatment will be there. But primarily ಆ ಟೈಮಲ್ಲಿ, ಆಕ್ಸಿಡೆಂಟ್ ಆಗೋ ಟೈಮಲ್ಲಿ ಸಾಕಷ್ಟು ಫೇಶಿಯಲ್ ಪ್ಲಾಸ್ಟಿಕ್ ಸರ್ಜರಿ ರಿಲೀಫ್ ಕೊಡುತ್ತೆ.
hmm hmm. ಓಕೆ. ನಿಮ್ಮ ಹತ್ರ ಬರುವಂತ ಜನರು ಸಾಮಾನ್ಯವಾಗಿ ಮುಖದಲ್ಲಿ ಯಾವೆಲ್ಲ ಚೇಂಜಸ್ ಬೇಕು ಅಂತ, ಈ ಸರ್ಜರಿ ಬೇಕು ಅಂತ ಕೇಳ್ತಾರೆ ಅಂತ?
ಈಗ ನಾನು ಹೇಳ್ದ ಹಾಗೆ ಕಾಸ್ಮೆಟಿಕ್ ಸರ್ಜರಿನ ತಗೊಂಡ್ರೆ, ಕಾಸ್ಮೆಟಿಕ್ ಸರ್ಜರಿ ನೀವು ಮುಖದ ಮೇಲ್ಭಾಗದಿಂದ ಕೆಲ ಕೆಳಭಾಗಕ್ಕೆ ಹೋದರೆ, ಈ ಮೇಲ್ಭಾಗದಲ್ಲಿ ಏನಾಗುತ್ತೆ, ವಯಸ್ಸಿನ ಜೊತೆಗೆ ಒಂದು ಕೂದಲು ಭಾಗ ಹಿಂದಕ್ಕೆ ಹೋಗುತ್ತೆ, ಅಂದರೆ ಕೂದಲು ಕಳ್ಕೊಳ್ತಾ ಇರ್ತೀವಿ.
ಹ್ಮ್. ಹ್ಮ್. ಹ್ಮ್ ಹ್ಮ್. ಹ್ಮ್ ಹ್ಮ್ ಹ್ಮ್.
ಇನ್ನೊಂದು ಈ ಉಬ್ಬಿರುತ್ತಲ್ಲ, ಉಬ್ಬು ವಯಸ್ಸಿನ ಜೊತೆಗೆ ಕೆಳಗಡೆ ಜೋತ್ ಬಿದ್ದಂಗೆ ಆಗುತ್ತೆ, ಕೆಳಗಡೆ ಬರುತ್ತೆ.
ಹಾ. ಹ್ಮ್.
ಸೊ ಎಷ್ಟೊಂದು ಜನಕ್ಕೆ ಅದು ಮುಖದಲ್ಲಿ ಆ ತೇಜಸ್ ಕಾಣಲ್ಲ ಅಂತ ಅವ್ರು ಬಂದು ಕೇಳ್ತಾರೆ.
ಹಾ.
ಅದನ್ನು ನಾವೇನು ಹೇಳ್ತೀವಿ, ಬ್ರೌ ಲಿಫ್ಟ್ ಅಂತ, ಐಬ್ರೋ ಲಿಫ್ಟ್. ಸೊ ಇದನ್ನೇನು ಮಾಡ್ತೀವಿ, ಈ ಭಾಗನ ಹೀಗೆ ಎತ್ಬಿಟ್ಟು ನಾವು ಅದನ್ನು ಫಿಕ್ಸ್ ಮಾಡ್ತೀವಿ.
ಹ್ಮ್.
ಅದನ್ನು ಕೂದಲು ಒಳಗಡೆ ಭಾಗದಿಂದ ಹೋಗೇ ಎಲ್ಲ ಸರಿ ಮಾಡ್ತೀವಿ, ಇಲ್ಲಿ ಏನು ಮಾರ್ಕ್ ಏನು ಇರೋದಿಲ್ಲ.
ಹ್ಮ್ ಹ್ಮ್ ಹ್ಮ್.
ಅದು ಒಂದು ಐಬ್ರೋ ಲಿಫ್ಟ್ ಅಂತ.
ಹ್ಮ್.
ಇದು ಒಂದು ಕಾಮನ್ ಪ್ರೊಸೀಜರ್.
ಹ್ಮ್ ಹ್ಮ್.
ಎರಡನೇದು, ಈ ಕಣ್ಣಿನ ಸುತ್ತ ರೆಪ್ಪೆ ಇದೆಯಲ್ಲ, ರೆಪ್ಪೆ ಭಾಗದಲ್ಲಿ ನರಿಗೆ ಬರುವಂಥದ್ದು, ರಿಂಕಲ್ಸ್.
ಹ್ಮ್. ಹ್ಮ್ ಹ್ಮ್.
ಆ ರಿಂಕಲ್ಸ್ ಬಂದಾಗ ಜನಕ್ಕೆ ಒಂಥರ ನನ್ನ ವಯಸ್ಸಾಗಿದೆ, ನನ್ನ ಕಣ್ಣು ನೋಡಿದ್ರೆ ಯಾರು ಇಷ್ಟಪಡಲ್ಲ ಅಂತ ಅನ್ಸುತ್ತೆ. ಸೊ ಅದನ್ನು ನಾವು ರಿಂಕಲ್ಸ್ ತೆಗೆಯೋದನ್ನ ಬ್ಲೆಫ್ರೋಪ್ಲಾಸ್ಟಿ ಅಂತ ಹೇಳ್ತೀವಿ.
ಹಾ ಹಾ. ಹ್ಮ್.
ಒಬ್ರೊಬ್ರಿಗೆ ಕಣ್ಣಿನ ಕೆಳಭಾಗದಲ್ಲಿ ಫ್ಯಾಟ್ ಕೂರುತ್ತೆ, ಅದು ಫ್ಯಾಟ್ ಬ್ಯಾಗ್ಸ್ ಅಂತ ಹೇಳ್ತೀವಿ, I Bags ಅಂತ ಹೇಳ್ತೀವಿ.
hmm. ಹ್ಮ್ ಹ್ಮ್.
ಅದನ್ನು ನಾವು ಲೋವರ್ ಲಿಡ್ ಬ್ಲೆಫ್ರೋಪ್ಲಾಸ್ಟಿ ಮಾಡಿ ಅದನ್ನು ಕ್ಲಿಯರ್ ಮಾಡ್ತೀವಿ.
ಒಂದ್ ರೀತಿ ನೀರ್ ತುಂಬಿಕೊಂಡಿರೋ ತರ ಕಾಣಿಸುತ್ತಲ್ಲ.
ಹಾಂ, ಕರೆಕ್ಟ್ ಅದು.
ಹಾ ಹಾ.
ಸೊ ಅದನ್ನ ಹೇಗೆ ಅಂತಂದರೆ, ಇಲ್ಲಿ ಕಟ್ ಮಾಡಿ ಎಲ್ಲ ಏನು ಮಾಡುವಂಥದ್ದು, ಒಳಗಡೆಯಿಂದನೇ ಮಾಡಿ ಮಾರ್ಕ್ ಇಲ್ಲದ ಹಾಗೆ ಮಾಡುವಂಥದ್ದೇ ಬ್ಲೆಫ್ರೋಪ್ಲಾಸ್ಟಿ.
ಹ್ಮ್.
ಇನ್ನು ನೀವು ಐವತ್ತು, ಅರವತ್ತು, ಎಪ್ಪತ್ತು ವಯಸ್ಸು ತಗೊಂಡ್ರೆ ಈ ಭಾಗ ಮಧ್ಯ ಭಾಗ ಜೋತ್ ಬಿಟ್ಕೊಂಡಂಗೆ ಆಗುತ್ತೆ, ಕೆಳಗೆ ಬಂದಂಗೆ ಆಗುತ್ತೆ, ಅದು ನೆರಿಗೆ ಬರುತ್ತೆ.
ಹ್ಮ್.
ಅದನ್ನ ಕರೆಕ್ಷನ್ ಮಾಡೋದನ್ನ ನಾವು ಫೇಸ್ ಲಿಫ್ಟ್ ಅಂತ ಹೇಳ್ತೀವಿ. ಒಬ್ರೊಬ್ರಿಗೆ ತುಟಿ ಭಾಗ ತೆಳ್ಳಗಾಗಿರ್ಬೋದು, ದಪ್ಪ ಆಗಿರ್ಬೋದು, ಅದನ್ನು ಸರಿ ಮಾಡುವಂಥದ್ದು ಲಿಪ್ ಸರ್ಜರಿ, ಆಗ್ಮೆಂಟೇಷನ್ ರಿಡಕ್ಷನ್.
ಹ್ಮ್ ಹ್ಮ್.
ಹಾಗೆ ಈ ಚಿನ್ ಭಾಗ ಅಂತ ಹೇಳ್ತೀವಲ್ಲ, ಈ ಭಾಗ ಮುಂದೆ ಇರ್ಬೋದು, ಹಿಂದೆ ಇರ್ಬೋದು, ಸೊ ಇಂಪ್ಲಾಂಟ್ಸ್ ಮಾಡಿ ಸರಿ ಮಾಡುವಂಥದ್ದು. ಒಬ್ರೊಬ್ರಿಗೆ ಈ ಭಾಗದಲ್ಲಿ ತುಂಬ ಜಿಡ್ ಕೂತಿರೋವಂಥದ್ದು, ಫ್ಯಾಟ್, ಆವಾಗ ನಾವು ಲೈಪೋಸಕ್ಷನ್ ಮಾಡಿ ನೆಕ್ ಲಿಫ್ಟ್ ಮಾಡುವಂಥದ್ದು. ಸೊ ಈ surgeries cosmetic part of facial plastic surgery.
ಹ್ಮ್ ಹ್ಮ್.
ಇದರಲ್ಲಿ ಪ್ರಾಮಿನೆನ್ಸ್ ಇರೋದು ಇವಾಗ ನಮ್ಮ ದೇಶದಲ್ಲಿ ಬ್ಲೆಫ್ರೋಪ್ಲಾಸ್ಟಿ, ಕಣ್ಣಿನ ಸರ್ಜರಿ ಮತ್ತು ರೈನೋಪ್ಲಾಸ್ಟಿ.
ಹ್ಮ್. ಹ್ಮ್.
ಯಾಕೆಂದರೆ ಮೂಗಾದರೆ ಮುಖದಲ್ಲಿ ಮುಂದೆ ಇರೋವಂಥದ್ದು, ಎಲ್ಲರಿಗೂ ಫಸ್ಟ್ ಕಾಣುವಂಥದ್ದೇ ಮೂಗು. ಹಾಗಾಗಿ ರೈನೋಪ್ಲಾಸ್ಟಿಗೆ ತುಂಬ ಆದ್ಯತೆ ಕೊಡ್ತಾರೆ ನಮ್ಮ ಜನ.
ಹ್ಮ್.
ಅದಾದಮೇಲೆ ಬ್ಲೆಫ್ರೋಪ್ಲಾಸ್ಟಿ. ಈ ಮೂಗಿನ ಸರ್ಜರಿ ಏನಕ್ಕೆ ಆದ್ಯತೆ ಕೊಡ್ತಾರೆ ಅಂದರೆ, ಮುಖ ಯಾರ್ದಾರ ನೋಡಿದಾಗ ನಮಗೆ ಅವ್ರ ಕಣ್ಣು ನೋಡಿ ಮಾತಾಡ್ಸೋಕ್ಕೆ ಇಷ್ಟ. ನಾವೇನು ಮಾಡ್ತೀವಿ, ಮೂಗನ್ನ ನೋಡಕ್ಕೆ ಹೋಗಲ್ಲ. ಮೂಗೇ ಸೊಟ್ಟ ಇದ್ರೆ ನಾವು ಮೂಗು ನೋಡ್ಕೊಂಡು ಮಾತಾಡೋಕೆ ಶುರು ಮಾಡ್ತೀವಿ. ಆಗ ಅವರಿಗೆ ನೋಡೋರಿಗೆ ಅನ್ಸುತ್ತೆ, ಓ ನನ್ನ ಮೂಗು ನೋಡ್ಕೊಂಡು ಮಾತಾಡ್ತಾರೆ, ನನ್ನ ಕಣ್ಣು ನೋಡ್ಕೊಂಡು ಮಾತಾಡ್ತಿಲ್ಲ ಅಂತ. ಸೊ ಆ ಒಂದು ಮನಸ್ಸಿನಲ್ಲಿ ಅಳಕೆ ಇರುತ್ತಲ್ಲ, ಅದನ್ನ ಅವ್ರು ಇಟ್ಕೊಂಡು ನನ್ನ ಮೂಗು ಸರ್ಜರಿ ಮಾಡಿಕೊಡಿ ಅಂತ ಕೇಳ್ತಾರೆ. ಹಾಗೆ ಕನ್ನಡಿ ನೋಡಿದಾಗಲೂ ಅದು ವಕ್ರವಾಗಿ ಕಾಣಿಸಿದ್ರೆ ಅವ್ರಿಗೆ ಆಸೆ ಆಗುತ್ತೆ, ನಾನು ಮಾಡಿಸ್ಕೋಬೇಕು ಅಂತ ಹೇಳಿ.
ಹ್ಮ್ ಹ್ಮ್. ಹ್ಮ್ ಹ್ಮ್. ಹ್ಮ್.
ಹಾಗಾಗಿ ಕಣ್ಣಿಂದು ಮತ್ತೆ ಮೂಗಿನ ಸರ್ಜರಿ ಮಧ್ಯಭಾಗದ್ದು ಏನಿದೆ, ಈ ಮುಖದ ಮಧ್ಯಭಾಗದಲ್ಲಿ ಏನಿದೆ, ಇದ್ ಈ ಪಾರ್ಟ್ಸಿಗೆ ಜಾಸ್ತಿ ಸರ್ಜರಿ ಆಗುವುದು.
ಹಾ ಹಾ. ಸೊ ಜನ ಜಾಸ್ತಿ ಮೂಗು ಹಾಗೇನೆ ಹುಬ್ಬು, ಕಣ್ಣು ಈ ಪಾರ್ಟಿಗೆ ಜಾಸ್ತಿ ಕಾನ್ಸಂಟ್ರೇಟ್ ಮಾಡ್ತಾರೆ ಅಂತ.
ಹೌದು.
ಜನ ಫಸ್ಟ್ ನಿಮ್ಮ ಹತ್ರ ಯಾರಾದ್ರೂ ಬಂದು ಈ ತರ ಸರ್ಜರಿ ಮಾಡ್ಬೇಕು ಅಂದಾಗ ಡೈರೆಕ್ಟ್ ಆಗಿ ಮಾಡೋದಕ್ಕೆ ಆಗೋದಿಲ್ಲ. ಸೊ ಎಲ್ಲದಕ್ಕೂ ಕೂಡ ಒಂದು ಪ್ರೊಸೀಜರ್ ಅಂತ ಇರುತ್ತೆ, ಬಿಫೋರ್ that test ಅಂತ ಇರುತ್ತೆ. ಸೊ ಈ ತರ Facial surgery ಮಾಡ್ಬೇಕಾದ್ರೆ ಟೆಸ್ಟ್ ಯಾವ ರೀತಿಯಾಗಿರುತ್ತೆ ಡಾಕ್ಟರ್, ಇದ್ರ ಬಗ್ಗೆ ತಿಳಿಸ್ಕೊಡೋದಾದ್ರೆ?
ಹೌದು. ಸೊ ಫಸ್ಟ್ ನಮ್ಮ ಹತ್ರ ಬಂದಾಗ ಈ ಪ್ರೊಸೀಜರ್ ಬಗ್ಗೆ ನಾ ಎಲ್ಲ ತಿಳುವಳಿಕೆ ಕೊಡ್ತೀನಿ.
ಹ್ಮ್. ಹ್ಮ್ ಹ್ಮ್.
ಆ ತಿಳುವಳಿಕೆ ಕೊಟ್ಟಿದ್ದ ಟೈಮಲ್ಲಿ ಒಂದು ಕನ್ಸೆಂಟ್ ಫಾರ್ಮ್ ಅಂತ ಇರುತ್ತೆ.
ಹ್ಮ್ ಹ್ಮ್.
ಅಂದರೆ ಈ ಸರ್ಜರಿ ಇದಿದು ಮಾಡಬಹುದು, ಇದಿದು ಮಾಡೋಕ್ಕಾಗಲ್ಲ, ಇದು ಮಾಡಿದ್ರೆ ಈ ಪ್ರಾಬ್ಲಮ್ ಆಗ್ಬೋದು, ಇದು ಮಾಡಿದ್ರೆ ಇದು ಚೆನ್ನಾಗಾಗುತ್ತೆ ಅಂತೆಲ್ಲ ಮಾತಾಡಿ ಅದಾದಮೇಲೆ ಅವರು ಈ ಥರ ಮಾಡಿಕೊಡಿ ಡಾಕ್ಟ್ರ್ ಅಂತೆಲ್ಲ ಹೇಳ್ತಾರೆ.
ಹ್ಮ್. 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 ಹಾ ಹಾ.
ಆಮೇಲೆ ಅದ್ರ ಜೊತೆಗೆ ನಾವೇನು ಹೇಳ್ತೀವಿ, ಎಷ್ಟು ದಿವಸ ಆಗುತ್ತೆ ರಿಕವರಿ ಆಗೋಕ್ಕೆ, ಏನು ಮಾಡಿದ್ರೆ ಯಾವ ಥರ ಊತ ಬರ್ಬೋದು, ನೀವು ಎಷ್ಟು ದಿವಸ ಆದಮೇಲೆ ಕೆಲಸಕ್ಕೆ ಹೋಗ್ಬೋದು, ಇದನ್ನೆಲ್ಲ ತಿಳಿಸ್ಕೊಡ್ತೀವಿ.
ಹಾ ಹಾ.
ಇದಾದ ನಂತರ ಇದು ಯೂಶಲಿ ಸರ್ಜರೀಸು ನಾವು ಅನಸ್ಥೀಷಿಯಲ್ಲೇ ಮಾಡಬೇಕಾಗುತ್ತೆ. ಸೊ ಹಾಗಾಗಿ ಅನಸ್ಥೀಷಿಯಾಗಿ ಏನೇನು ವಿಧಾನಗಳು ಇಲ್ಲ ಇನ್ವೆಸ್ಟಿಗೇಷನ್ಸ್ ಬೇಕೋ ಅದನ್ನೆಲ್ಲ ಮಾಡಲೇಬೇಕು.
ಓಕೆ.
ಬ್ಲಡ್ ಟೆಸ್ಟ್ ಇರ್ಬೋದು, ಸ್ಕ್ಯಾನ್ಸ್ ಇರ್ಬೋದು, ಇಲ್ಲ ಎಕೋ ಟೆಸ್ಟ್ ಇರ್ಬೋದು, ಅದನ್ನೆಲ್ಲ ಮಾಡಬೇಕು. ಅದಾದ ನಂತರ ನಾವು ಸರ್ಜರಿಗೆ ಅವ್ರಿಗೆ ಕರ್ಕೊಂಡು ಹೋಗಬೇಕು ಅಂತ ಹೇಳಿದ್ರೆ, ನಾನು ಮುಂಚೆ ಹೇಳಿದ ಹಾಗೆ ಒಂದು ತ್ರೀ ಡಿ ರೀಕನ್ಸ್ಟ್ರಕ್ಷನ್ ಮತ್ತು ಫೋಟೋಗ್ರಫಿ ಇದನ್ನೆಲ್ಲ ನಾವು ಮಾಡ್ಕೋತೀವಿ.
ಹ್ಮ್ ಹ್ಮ್.
ನಮಗೆ ಬೇಕಾಗಂಥದ್ದು ಯಾವ್ಯಾವ್ದ್ರಲ್ಲಿ ನಮಗೆ ಹೆಲ್ಪ್ ಆಗುತ್ತೆ ಸರ್ಜರಿ, ಅದನ್ನೆಲ್ಲ ನಾವು ಮುಂಚಿತವಾಗಿ ಮಾಡ್ಕೋತೀವಿ.
ಓಕೆ.
ಆ್ಯಂಡ್ ಸರ್ಜರಿಗೆ ಹೋಗಬೇಕಾದ್ರೆ ಯೂಶಲಿ ಎಲ್ಲರಿಗೂ ಭಯ ಏನಂದರೆ ಅಲ್ಲೇನೋ ದೊಡ್ಡದಾಗತ್ತೆ, ಇಲ್ಲ ಬ ಕಷ್ಟ ಆಗತ್ತೆ, ಇಲ್ಲ ನೋವು ತುಂಬ ಆಗತ್ತೆ ಅಂತ ಒಂದು ಬಹಳ ಮನ್ಸ್ ಮನಸ್ಸಿನಲ್ಲಿ ಭಯ ಇರುತ್ತೆ.
ಹ್ಮ್ ಹ್ಮ್. ಹ್ಮ್ ಹ್ಮ್ ಹ್ಮ್. ಭಯ ಇರುತ್ತೆ. ಹಾ ಹಾ.
ಈಗಿನ ಅನಸ್ಥೀಷಿಯಾ ಪ್ರಾಕ್ಟೀಸಸ್ ಎಲ್ಲ ತುಂಬ ಸೇಫ್.
ಹಾ.
ಆ ಪ್ರಾಕ್ಟೀಸಸ್ ಹೇಗೆ ಅಂತ ಹೇಳಿದ್ರೆ, ಸಣ್ಣ ಇಂಜೆಕ್ಷನ್ ಕೊಟ್ಟು ನಿದ್ದೆ ಮಾಡಿಸುವಂಥದ್ದು. ನಿದ್ದೆ ಮಾಡಿಸೋದಾದ್ಮೇಲೆ ಸರ್ಜರಿ ಆಗುತ್ತೆ. ಸೊ ನೋವು ಗೊತ್ತಾಗಲ್ಲ, ಎಚ್ಚರ ಆದಮೇಲೆ ಸರ್ಜರಿ ಆಗೋಗಿರುತ್ತೆ, ಅಷ್ಟೊಂದು ನೋವೇನಿರಲ್ಲ ಅವರಿಗೆ. ಬೇರೆ ಪ್ರಾಬ್ಲಮ್ಸ್ ಏನೂ ಆಗೋದಿಲ್ಲ. ಒಂದು ಎರಡು ಮೂರು ವಾರದಲ್ಲಿ ಆರಾಮಾಗಿ ಅವ್ರು ರಿಕವರಿ ಆಗಿ ಅವರ ನಾರ್ಮಲ್ ದಿನಚರಿಯ ಕೆಲಸಕ್ಕೆ ಇಲ್ಲ ಅವರ ವೃತ್ತಿಯಲ್ಲಿ ಅವ್ರು ಕೆಲಸ ಮಾಡಿಕೊಂಡು ಆರಾಮಾಗಿರ್ಬೋದು.
ಹ್ಮ್ ಹ್ಮ್.
ಸೊ ಈ ಭಯಗಳನ್ನ ತಿಳಿಸೋದು, ಇದ್ರ ಬಗ್ಗೆ ನಾವೆಲ್ಲ ತಿಳುವಳಿಕೆ ಕೊಡೋದೇನೆ ಅರ್ಧ ಪ್ರಾಸೆಸ್.
ಹ್ಮ್ ಹ್ಮ್.
ಇನ್ನು ಸರ್ಜರಿ ಅರ್ಧ ಪ್ರಾಸೆಸ್.
ಓಕೆ.
ಇನ್ನು ಮಿಕ್ಕಿದ ಪಾರ್ಟು ಆಮೇಲೆ ಕೇರ್ ತಗೊಳ್ಳೋ ಅಂಥದ್ದು.
ಸೊ ಫಸ್ಟ್ ಅವ್ರನ್ನ ಮೆಂಟಲಿ ಸ್ಟ್ರಾಂಗ್ ಮಾಡ್ಬೇಕು.
ಹೌದು.
ಹ್ಮ್ ಹ್ಮ್.
ಯಾಕೆಂದ್ರೆ ಇದು ಕಾಯಿಲೆ ಥರ ಅಲ್ಲ. ಈಗ ಸಪೋಸ್ ಯಾರಿಗೋ ಒಂದು ಕಾಯಿಲೆ ಇದೆ ಅಂದ್ಕೊಳ್ಳಿ, ಗಾಲ್ ಬ್ಲಾಡರ್ ಕಾಯಿಲೆ ಇದೆ ಅಂದ್ಕೊಳ್ಳಿ.
ಹ್ಮ್. ಹ್ಮ್ ಹ್ಮ್ ಹ್ಮ್.
ಆ ಕಾಯಿಲೆಗೆ ನಾನು ಹೇಳಬೇಕು, ಈ ಗಾಲ್ ಬ್ಲಾಡರ್ ತೆಗೆದ್ರೆ ಈ ಸರ್ಜರಿ ಮುಗೀತು, ಆಯಿತು, ನೀವು ಖುಷಿಯಾಗಿರ್ತೀರಿ. ಇದರಲ್ಲಿ ನೀವು ಮುಖದ ಸೌಂದರ್ಯದ ಬಗ್ಗೆ, ನಿಮ್ಮ ಅಪಿಯರೆನ್ಸ್ ಬಗ್ಗೆ ಸಾಕಷ್ಟು ನೀವು ಯೋಚನೆ ಮಾಡ್ತೀರಾ. ಸೊ ನಾವು ಫಸ್ಟ್ ಅವ್ರಿಗೆ ಸೆಟ್ ಮಾಡಬೇಕು, ಓ ಈ ಥರ ಆಗತ್ತೆ, ಈ ಥರ ಆಗಲ್ಲ ಅಂತ. ಆಮೇಲೆ ಸರ್ಜರಿ ಮಾಡಬೇಕು, ಆಮೇಲೆ ಕೇರ್ ಕೊಡಬೇಕು.
ಹ್ಮ್ ಹ್ಮ್.
ಸೊ ಈ ಮೂರೂ components important facial plastic surgery.
Doctor, ನೀವು ಹೇಳಿದ್ರಿ ಬರ್ಬೇಕಾದ್ರೆ ಒಂದು ಭಯ ಇದ್ದೇ ಇರುತ್ತೆ ಅಂತ. ಇನ್ನೊಂದು ಕಡೆ ನಾವು ನೋಡೋದಾದ್ರೆ ತುಂಬಾ ಜನರಿಗೆ ಈಗ ಯಾರು ಮಾಡಿಸ್ಕೊಂಡಿಲ್ಲ ಅವ್ರಿಗೆ ಇನ್ನೊಂದು ಭಯ ಏನು ಅಂದ್ರೆ, ತುಂಬಾ ಜನ ಸೆಲೆಬ್ರಿಟಿಗಳು ಈ ತರ ಮಾಡಿಸ್ಕೊಂಡಿರ್ತಾರೆ, ಆದ್ರೆ ಅವರಿಗೆ ಒಂದ್ ಹೋಗಿ ಇನ್ನೊಂದಾಗಿರುತ್ತೆ. ಫಾರ್ ಎಕ್ಸಾಂಪಲ್ ಹೇಳ್ಬೇಕು ಅಂದ್ರೆ ಇತ್ತೀಚಿನ ದಿನಗಳಲ್ಲಿ ಹೆಚ್ಚು ಸುದ್ದಿಯಲ್ಲಿರುವಂತದ್ದು ಉರ್ಫಿ ಜಾವೇದ್ ಅವ್ರದ್ದು ಲಿಪ್ ಸರ್ಜರಿ ಮಾಡಕ್ ಹೋಗಿ ಲಿಪ್ಸ್ ತುಂಬಾ ಊದ್ಕೊಂಡಿರುವಂತದ್ದು, ಅವರ ಮುಖದ ಶೇಪೇ ಚೇಂಜ್ ಆಗಿತ್ತು. ಸೊ ಈ ರೀತಿ ಯಾವ ಕಾರಣಕ್ಕೋಸ್ಕರ ಆಗತ್ತೆ? ಸ್ಪೆಷಲಿ ಉರ್ಫಿ ಅವರ ಕೇಸಲ್ಲಿ ಏನಾಗಿತ್ತು ಅಂದ್ರೆ ನಿಮ್ಮ ಅಂದಾಜಿನ ಪ್ರಕಾರ ಏನಾದ್ರೂ ಹೇಳ್ಬೋದಾ ಅಂತ?
ನನ್ನ ಅಂದಾಜಿನ ಪ್ರಕಾರ ಕೇಳಿದ್ರೆ, ಒಂದು ಯಾವುದೇ ಕಾಸ್ಮೆಟಿಕ್ ಸರ್ಜರಿ ಇಲ್ಲ ಪ್ಲಾಸ್ಟಿಕ್ ಸರ್ಜರಿ ಇಲ್ಲ ಫೇಶಿಯಲ್ ಪ್ಲಾಸ್ಟಿಕ್ ಸರ್ಜರಿ ನೀವು ಹೋಗೋದಾದರೆ ಕರೆಕ್ಟಾಗಿ ತಿಳ್ಕೊಳ್ಳಿ, ಯಾರ ಹತ್ರ ಹೋಗ್ತಿದ್ದೀರಾ, ಅವ್ರದ್ದು ಟ್ರೈನಿಂಗ್ ಏನಾಗಿದೆ, ಅವ್ರಿಗೆ ಎಕ್ಸ್ಪೀರಿಯನ್ಸ್ ಎಷ್ಟಿದೆ, ಅದನ್ನೆಲ್ಲ ತಿಳ್ಕೊಂಡು ಹೋಗೋದು ಒಂದು ಇಂಪಾರ್ಟೆಂಟ್ ಪಾಯಿಂಟ್.
ಹ್ಮ್. ಹ್ಮ್ ಹ್ಮ್.
ಎರಡನೇದು, ಆ ಪ್ರೊಸೀಜರ್ ಅವ್ರು ಏನು ಮಾಡಿಸ್ಕೊಂಡಿದ್ದಾರೆ, ಆ ಪ್ರೊಸೀಜರ್ ಮಾಡಬೇಕಾದ್ರೆ ಕರೆಕ್ಟ್ ಅನಾಟಮಿಕಲ್ ನಾಲೆಜ್ ಅಂತ ಹೇಳ್ತೀವಿ, ಯಾವ ಭಾಗದಲ್ಲಿ ಏನು ಮಾಡಬೇಕು ಅದನ್ನೆಲ್ಲ ತಿಳ್ಕೊಂಡಿದ್ದಾಗ ಆ ಥರ ಕಾಂಪ್ಲಿಕೇಶನ್ಸ್ ಆಗೋದಿಲ್ಲ.
ಹ್ಮ್. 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 ಹ್ಮ್.
ನನಗೆ ಗೊತ್ತಿರೋ ಹಾಗೆ ಅವ್ರಿಗೆ ಫಿಲ್ಲರ್ ಇಂಜೆಕ್ಷನ್ ಕೊಟ್ಟಿರಬಹುದು.
ಹ್ಮ್.
ಫಿಲ್ಲರ್ ಇಂಜೆಕ್ಷನ್ ಕೊಟ್ಟಿದ್ದಾಗ ತುಟಿಯಲ್ಲಿ ತುಟಿನ ತೆಳ್ಳಗಿರೋದನ್ನ ದಪ್ಪ ಮಾಡಕ್ಕೆ ಕೊಟ್ಟಿರಬಹುದು.
ಹ್ಮ್ ಹ್ಮ್.
ಅದು ದಪ್ಪ ಮಾಡಕ್ಕೆ ಕೊಟ್ಟಾಗ ತುಂಬ ಮೇಲ್ಭಾಗದಲ್ಲಿ ಚರ್ಮದ ಕೆಳಗಡೆನೆ ಕೊಟ್ಟಾಗ ಏನಾಗುತ್ತೆ, ಅದು ಊದ್ಕೊಂಡ್ಬಿಡುತ್ತೆ.
ಹ್ಮ್ ಹ್ಮ್.
ಸ್ವಲ್ಪ ಡೀಪಾಗಿ ಕೊಟ್ಟರೆ ಅದು ಕರೆಕ್ಟಾಗಿ ಅದೇನು ಎನ್ಹಾನ್ಸ್ಮೆಂಟ್ ಕೊಡಬೇಕು ತುಟಿ ಭಾಗಕ್ಕೆ ಎನ್ಹಾನ್ಸ್ಮೆಂಟ್ ಕೊರ ಕೊಡುತ್ತೆ.
ಹ್ಮ್.
ಇಲ್ಲಿ ಏನೋ ಮಿಸ್ಟೇಕ್ ಆಗಿರ್ಬೋದು.
ಹ್ಮ್.
ಎರಡನೇದು, ಒಬ್ರೊಬ್ರಿಗೆ ಫಿಲ್ಲರ್ ರಿಯಾಕ್ಷನ್ ಅಂತ ಆಗುತ್ತೆ. ಅಂದರೆ ಆ ಮೆಟೀರಿಯಲ್ ಏನು ಆರ್ಟಿಫಿಷಿಯಲ್ ಮೆಟೀರಿಯಲ್ ಇಂಜೆಕ್ಟ್ ಮಾಡ್ತಾರೋ ಅದೇ ಒಂದೊಂದ್ಸರಿ ರಿಯಾಕ್ಷನ್ ಕೊಡುತ್ತೆ, ಅದು ಇರಬಹುದು, ನಮ್ಗೆ ಅದ್ರ ಬಗ್ಗೆ ಗೊತ್ತಿಲ್ಲ.
ಹ್ಮ್ ಹ್ಮ್.
But one good thing about this is, ಆ ಫಿಲ್ಲರ್ ಅಂತ ಏನು ಇಂಜೆಕ್ಷನ್ ಕೊಟ್ಟಿರ್ತೀವೋ ಅದನ್ನು ಡಿಸಾಲ್ವ್ ಮಾಡ್ಬೋದು.
ಹ್ಮ್.
ಈಗ ಕರೆಕ್ಟಾಗಿರೋ ಜಾಗದಲ್ಲಿ ಕೊಟ್ಟಿದ್ರೆ ಅದು ಡಿಸಾಲ್ವ್ ಮಾಡಿ ಅದನ್ನು ಕರೆಕ್ಷನ್ ಮಾಡೋದು. ಇದೆಲ್ಲ ತಿಳಿದಿರೋರು ಡಾಕ್ಟರ್ಸಿಗೆಲ್ಲ ಕರೆಕ್ಟಾಗಿ ಗೊತ್ತಿರುತ್ತೆ. ಈ ರೀಸೆಂಟಾಗಿ ಏನಾಗಿದೆ, ಎಷ್ಟೊಂದು ಕಡೆ ಸಲೂನು ಸ್ಪಾಲೆಲ್ಲ ಕೊಡೋಕ್ಕೆ ಶುರು ಮಾಡಿಬಿಟ್ಟಿದ್ದಾರೆ. ಇದನ್ನು ನಾವು ಅವಾಯ್ಡ್ ಮಾಡಬೇಕು.
ಹ್ಮ್.
ಪೇಷಂಟ್ಸಿಗೆ ನಾನು ಹೇಳೋವಂಥದ್ದು ಇದೇನೆ, ಕರೆಕ್ಟಾಗಿ ತಿಳ್ಕೊಳ್ಳಿ, ಡಾಕ್ಟ್ರ್ ಇದ್ದಾರಾ, ಡಾಕ್ಟ್ರ್ ಟ್ರೀಟ್ಮೆಂಟ್ ಮಾಡ್ತಾರಾ, ಯಾವ ಥರ ಟ್ರೀಟ್ಮೆಂಟ್ ಮಾಡ್ತಾರೆ, ಇದನ್ನೆಲ್ಲ ತಿಳ್ಕೊಂಡು ಮಾಡಿದ್ರೆ ಆ ಥರ ಅನಾಹುತಗಳೆಲ್ಲ ಆಗೋದಿಲ್ಲ
ಓಕೆ. ಸೊ ಅಲ್ಲಿ ಕೊಟ್ಟಿರುವಂತ ಫಿಲ್ಲರ್ ಇಂಜೆಕ್ಷನ್ ಇಂದ ಆ ತರ ಪ್ರಾಬ್ಲಮ್ ಆಗಿರಬಹುದು ಅಂತನಾ?
ಅಂತ ಅಂದಾಜು.
ಹಾ.
ಸರ್ಜರಿ ಮಾಡಿದರೋ ಇಲ್ವೋ ಅದು ನನಗೂ ಗೊತ್ತಿಲ್ಲ, ಅದೊಂದು ಅಂದಾಜು ಅಷ್ಟೇ.
ಹ್ಮ್, ಹ್ಮ್. ಹ್ಮ್.
ಬಟ್ ಅದು ನೋಡಿದ್ರೆ ಕಾಣೋದು ಫಿಲ್ಲರ್ ಕಾಂಪ್ಲಿಕೇಶನ್ ಅಂತಲೇ ನಾವು ಹೇಳ್ತೀವಿ.
ಹ್ಮ್. ಓಕೆ. ಈಗ ಇವರ ವಿಚಾರವನ್ನ ಬಿಟ್ಟು ನೋಡೋದಾದ್ರೆ ಕಾಮನ್ ಆಗಿ ಕೆಲವೊಂದು ಸೆಲೆಬ್ರಿಟಿಗಳಿಗೆ ಮಾಡಿ ಆದ್ಮೇಲೆ ತುಂಬಾ ಜನ ಹೇಳ್ತಾರೆ, ಆ ಫೋಟೋವನ್ನ ಕಂಪೇರ್ ಮಾಡಿ ನೋಡಿದಾಗ ಬಿಫೋರ್ ಸರ್ಜರಿನೇ ಚೆನ್ನಾಗಿದ್ರು, ಆಫ್ಟರ್ ಸರ್ಜರಿ ಅಂತ ಲುಕ್ ಏನು ಚೆನ್ನಾಗಿಲ್ಲ ಅಂತ. ಸೊ ಆ ರೀತಿ ಚೇಂಜ್ ಆಗೋದಕ್ಕೆ ಕಾರಣ ಏನು? ಅಂದ್ರೆ ಅವ್ರು ಅನ್ಕೊಂಡಿರೋ ತರ ಸರ್ಜರಿ ಆಗಿರೋದಿಲ್ವಾ? ಅಥವಾ ಅದೇ ತರ ಬೇಕು ಅಂತ ಅವ್ರು ಅನ್ಕೊಂಡಿರ್ತಾರ ಹೇಗೆ ಅಂತ?
ನಾನು ಮುಂಚೆ ಹೇಳ್ದ ಹಾಗೆ ಒಂದು ಪ್ರಾಸೆಸ್ ಆಫ್ ಕನ್ಸೆಂಟಿಂಗ್ ಇರುತ್ತೆ.
ಹ್ಮ್. ಹ್ಮ್.
ಅದರಲ್ಲಿ ಎಷ್ಟು ಮಾಡಬಹುದು, ಎಷ್ಟು ಮಾಡೋಕ್ಕಾಗಲ್ಲ ಅಂತ ಒಂದು ತಿಳ್ಕೊಬೇಕು. ನಾವು ಕೂಡ ತಿಳಿಬೇಕು, ಅವರು ಕೂಡ ಅದನ್ನು ತಿಳ್ಕೊಂಡು ಮುಂದಕ್ಕೆ ಹೋಗಬೇಕು.
ಹ್ಮ್, ಹ್ಮ್.
ಅದ್ರ ಜೊತೆಗೆ ಏನಾಗುತ್ತೆ, ಸರ್ಜರಿ ಆದಮೇಲೆ ಸ್ವಲ್ಪ ಮುಖದಲ್ಲಿ ಊತ ಬರುತ್ತೆ.
ಹ್ಮ್, ಹ್ಮ್.
ಯಾವುದೇ ಪಾರ್ಟಲ್ಲಾಗಲಿ ಊತ ಬಂದೇ ಬರುತ್ತೆ.
ಹ್ಮ್.
ಅದು ಕನ್ನಡಿಲಿ ನೋಡಿದ ತಕ್ಷಣ ಏನಪ್ಪ ಹೀಗಾಗೋಯ್ತು, ಮುಂಚೆನೇ ನಾನು ಆರಾಮಾಗಿದ್ದೆ ಅಂತ ಅವ್ರಿಗೆ ಅನ್ಸ್ಬೋದು.
ಹ್ಮ್. ಹ್ಮ್.
ಸ್ವಲ್ಪ ತಾಳ್ಮೆಯಿಂದಿದ್ದಲ್ಲಿ ಒಂದು ಎರಡು ಮೂರು ವಾರದಲ್ಲಿ ಅದೆಲ್ಲ ಊತ ಇಳಿದಕ್ಕೆ ಬಂದಾಗ ಅವ್ರ ಮುಖ ಅವ್ರು ಹೇಗೆ ಅಂದ್ಕೊಂಡಿದ್ರು, ಅವ್ರು ಹೇಗೆ ಮಾಡಿಸ್ಕೋಬೇಕು ಅಂದ್ಕೊಂಡಿದ್ರು, ಅದೆಲ್ಲ ಬರ್ತಾ ಬರ್ತಾ ಸೆಟ್ ಆಗುತ್ತೆ.
ಹ್ಮ್. ಹ್ಮ್. ಹ್ಮ್, ಹ್ಮ್.
ಸೊ ಇದಕ್ಕೆ ಈ ಪ್ರಾಸೆಸ್ನು ಕೂಡ ನಾವು ಮುಂಚಿತವಾಗಿ ಅವ್ರಿಗೆ ತಿಳಿಸ್ಬೇಕು, ಹೀಗಾಗತ್ತೆ ಹೀಗಾಗುತ್ತೆ. ಆವಾಗ ಆತಂಕ ಕಮ್ಮಿ ಆಗುತ್ತೆ, ಭಯ ಕಮ್ಮಿ ಆಗುತ್ತೆ, ಅಯ್ಯೋ ನನ್ನ ಮುಖ ಹೀಗೆ ಕಾಣಿಸ್ತಿದೆಯಲ್ಲ.
ಹ್ಮ್.
ಈಗ ಫಾರ್ ಎಕ್ಸಾಂಪಲ್ ರೈನೋಪ್ಲಾಸ್ಟಿ ಸರ್ಜರಿ ತಗೊಂಡ್ರೆ ಈ ಮೇಲೆ ಒಂದು ಪಟ್ಟಿ ಹಾಕಿರ್ತೀವಿ ನಾವು, ಹತ್ತರಿಂದ ಹನ್ನೆರಡು ದಿವಸ ಒಂದು ಪಟ್ಟಿ ಹಾಕಿರ್ತೀವಿ, ಆ ಮೂಗು ಅಲ್ಲಾಡ್ದಂಗೆ ಇರಲಿ ಸರ್ಜರಿ ಆದಮೇಲೆ ಅಂತ.
ಓಕೆ. ಹ್ಮ್, ಹ್ಮ್.
ಆ ಪಟ್ಟಿ ಇದ್ದಾಗ ಅವ್ರಿಗೆ ಮೂಗು ಕಾಣ್ಸಕ್ಕೆ ಹೋಗಲ್ಲ. ನಾವು ಪಟ್ಟಿ ತೆಗೆದ್ನೇ ತೆಗೆದ ತಕ್ಷಣ ಅವ್ರಿಗೇನು ಅನ್ಸುತ್ತೆ, ಏನಪ್ಪ ಇಷ್ಟೊಂದು ಊತ ಇದೆ, ನಾನು ಅನ್ಕೊಂಡಿದ್ದೆ ಬೇರೆ ಅಂತ.
ಹ್ಮ್.
ಬರ್ತಾ ಬರ್ತಾ ಹೌದು ಆ ಭಯ ಆಗತ್ತೆ.
ಇಲ್ಲಾಗಿದ್ದೇ ಬೇರೆ ಅಂತ ಅನ್ಸುತ್ತೆ. ಹಾ.
ಬರ್ತಾ ಬರ್ತಾ ಏನಾಗುತ್ತೆ, ಅದು ಇಳಿತಾ ಬರುತ್ತೆ.
ಹಾ.
ಆವಾಗ ಅವ್ರ ಮೂಗಿನ ಶೇಪು ಚೆನ್ನಾಗಿ ಕಾಣಿಸುತ್ತೆ.
ಹ್ಮ್, ಹ್ಮ್.
ಸೊ ಅವ್ರಿಗನ್ಸುತ್ತೆ, ಅಬ್ಬಾ ಸದ್ಯ ನಾನು ಮಾಡಿಸಿದ್ದು ಒಳ್ಳೇದಾಯ್ತು ಅಂತ. ಬಟ್ ಇದನ್ನ ನಾನು ಮುಂಚೆನೇ ತಿಳಿಸಿರ್ಬೇಕು.
ಹ್ಮ್, ಹ್ಮ್.
ತಿಳಿಸಿಲ್ಲ ಅಂದ್ರೆ ಅದು ಭಯ ಆಗೇ ಆಗುತ್ತೆ ಯಾರಿಗಾದ್ರೂ ಆಗಲಿ. ಏಕೆಂದ್ರೆ ನಾವು ಒಂದು ಸಣ್ಣ ಗಾಯ ಆದ್ರೆ ಇಲ್ಲ ಪಿಂಪಲ್ ಆದ್ರೆ ಮುಖದ ಮೇಲೆ ಅದ್ರ ಸುತ್ತ ಊತ ಬಂದೇ ಬರುತ್ತೆ.
ಹ್ಮ್. ಹ್ಮ್. ಹ್ಮ್.
ಸೊ ನೀವು ಇಮ್ಯಾಜಿನ್ ಮಾಡಿ, ಅಷ್ಟು ದೊಡ್ಡ ಸರ್ಜರಿ ಮಾಡಬೇಕಾದ್ರೆ ಖಂಡಿತ ಊತ ಬೇರೆ ಕಡೆಗೆಲ್ಲ ಹರಡುತ್ತೆ.
ಹ್ಮ್. ಹ್ಮ್.
ಆ್ಯಂಡ್ ಮುಖದಲ್ಲಿ ಹೇಗೆ ಅಂತ ಹೇಳಿದ್ರೆ ಒಂಚೂರು ಊತ ಬಂದ್ರೆ ಎದ್ದು ಕಾಣುತ್ತೆ, ಯಾಕೆಂದ್ರೆ ಎಲ್ಲರೂ ದಿನ ನೋಡ್ತಿರ್ತಾರೆ ನಿಮ್ಮ ಮುಖ.
ಹ್ಮ್. ಹ್ಮ್, ಹ್ಮ್.
ಸೊ ಅದು ಎದ್ದು ಕಾಣೋದ್ರಿಂದ ಜನಕ್ಕೆ ಅದೊಂದು ಭಯ ಆಗುತ್ತೆ, ಈ ಥರ ನನ್ನ ಮುಖ ಪ್ರಾಬ್ಲಮ್ ಆಗೋಯ್ತಾ, ನಾನು ಮಾಡಿಸಿದ ತಪ್ಪಾಯ್ತಾ ಅಂತ. ಆ ಥರ ಏನು ಹೆದರುವಂಥ ನೆಸೆಸಿಟಿ ಇಲ್ಲ. ಇದು ನಾರ್ಮಲ್ ಪ್ರಾಸೆಸ್ ಆಫ್ ಹೀಲಿಂಗ್. ಎಲ್ಲೇ ಆಗಲಿ, ನೀವು ಬೇರೆ ಕಡೆ ಪಾರ್ಟಲ್ಲಿ ಸರ್ಜರಿ ಮಾಡಿದ್ರು ಕೂಡ ಊತ ಬರೋದು, ಸ್ವಲ್ಪ ರಕ್ತ ಹೆಪ್ಪುಕಟ್ಟೋದು ಎಲ್ಲ ಹಾಗೇ ಆಗುತ್ತೆ, ಮತ್ತೆ ಗಾಯ ಎದ್ದು ಕಾಣೋದೆಲ್ಲ ಹಾಗೇ ಆಗುತ್ತೆ. ಬರ್ತಾ ಬರ್ತಾ ಕ್ರಮೇಣವಾಗಿ ಆ ಟ್ರೀಟ್ಮೆಂಟಿಂದ ಅದು ಕಮ್ಮಿಯಾಗಿ ಸರಿಯಾಗುತ್ತೆ.
ಓಕೆ. ಸೊ ಊತ ಬಂತು ಅಂದ ತಕ್ಷಣ ಆ ಸರ್ಜರಿನೇ ಹಾಳಾಯ್ತು ಅಂತಲ್ಲ, ಆಮೇಲೆ ಸರಿ ಆಗತ್ತೆ ಅಂತ. ಹಾಗಿದ್ರೆ ಈಗ ಉರ್ಫಿ ಅವರ ಕೇಸಲ್ಲೂ ಕೂಡ ಆ ರೀತಿ ಊದ್ಕೊಂಡಿರೋವಂಥದ್ದು, ಮತ್ತೆ ಈಗ ಸರಿ ಹೋದ್ಮೇಲೆ ಆ ಊತ ಎಲ್ಲ ಕಡಿಮೆ ಆದ್ಮೇಲೆ ಮತ್ತೆ ಅವ್ರು ಆ ತರ ಸರ್ಜರಿ ಮಾಡಿಸ್ಕೋಬಹುದಾ?
ಖಂಡಿತ
ಅವರು ಅಂತಲ್ಲ, ಈಗ ಯಾರೇ ಆದ್ರೂ ಈ ತರ ಏನೋ ಮಿಸ್ಟೇಕ್ ಆಯ್ತು ಅಂದಾಗ ಸೆಕೆಂಡ್ ಟೈಮ್ ಮಾಡ್ಸೋದಕ್ಕೆ ಒಂದ್ ಸ್ವಲ್ಪ ಭಯ ಆಗೇ ಆಗುತ್ತೆ. ಆದ್ರೂ ಮಾಡಬಹುದಾ? ಅವರ ಬಾಡಿ ಅದಕ್ಕೆ ಸಪೋರ್ಟ್ ಮಾಡುತ್ತಾ ಹೇಗೆ ಅಂತ?
ಖಂಡಿತ ಮಾಡುತ್ತೆ.
ಹ್ಮ್.
Revision surgeries are known in facial plastic surgery.
hmm, hmm.
ಯಾಕೆ ಅಂತ ಹೇಳಿದ್ರೆ ಸ್ವಲ್ಪ ವ್ಯತ್ಯಾಸ ಆದರೂ ಕೂಡ, ಮಿಲಿಮೀಟ್ರಲ್ಲಿ ಮಿಲಿಮೀಟ್ರಲ್ಲಿ ವ್ಯತ್ಯಾಸ ಆದರೂ ಕೂಡ ಇದು ಎದ್ದು ಕಾಣುತ್ತೆ.
ಹ್ಮ್, ಹ್ಮ್. ಹ್ಮ್.
ಸೊ ಹಾಗಾಗಿ revision surgeries are known.
Hmm.
And ಅವರಂಥ ಸೆಲೆಬ್ರಿಟೀಸಲ್ಲಿ ಖಂಡಿತ ಮಾಡಿಸ್ಕೊಂಡೇ ಮಾಡಿಸ್ಕೋತಾರೆ.
ಇದ್ರದ್ದೇನು ರಿಸ್ಕ್ ಏನಿಲ್ಲ, ವರಿ ಮಾಡೋ ಅಂಥದ್ದೇನಿಲ್ಲ.
ಹ್ಮ್.
ಈಗ ಇದರಲ್ಲಿ ನೀವು ಯೋಚನೆ ಮಾಡೋದಾದ್ರೆ ಪೇಷಂಟ್ ಅವ್ರು ಏನು ಯೋಚನೆ ಮಾಡ್ತಾರೆ, ಒಂದು ಮುಖ ನಂದು ಬೇರೆ ಥರ ಕಾಣ್ಬೋದು ಅಂತ ಒಂದು.
ಹ್ಮ್.
ಎರಡನೇದು ನನಗೆ ಬೇರೆ ಏನಾರ ಪ್ರಾಬ್ಲಮ್ ಆಗ್ಬಿಟ್ರೆ, ಅಗಿಯೋಕ್ಕೇನೋ ಕಷ್ಟ ಆದರೆ, ಸ್ಮೈಲ್ ಮಾಡ್ಲಿಕ್ಕೆ ಏನೋ ಕಷ್ಟ ಆದರೆ, ಊಟ ಮಾಡ್ಲಿಕ್ಕೆ ಏನೋ ಕಷ್ಟ, ಆ ಥರ ಏನಾರ ಪ್ರಾಬ್ಲಮ್ ಆಗುತ್ತೆ ಅಂತ.
ಹ್ಮ್ ಹ್ಮ್.
ಈ ಎರಡನೇ ಪಾರ್ಟ್ ನಾನು ಏನು ಹೇಳಿದೆ, ಊಟ ಮಾಡೋಕ್ಕೆ, ಸ್ಮೈಲ್ ಮಾಡೋಕ್ಕೆ, ಆ ಕಷ್ಟಗಳು ಜಾಸ್ತಿ ಬರೋದಿಲ್ಲ cosmetic surgery.
ಹ್ಮ್ ಹ್ಮ್ ಹ್ಮ್.
Cosmetic surgery main problems ಏನಾಗೋದು ಅಂದರೆ ಡಿಸ್ಸ್ಯಾಟಿಸ್ಫ್ಯಾಕ್ಷನ್. ಅಂದರೆ ನೀವು ಅಂದ್ಕೊಂಡಿದ್ದು ಮಿಲಿಮೀಟರ್ ಲೆಕ್ಕದಲ್ಲಿ ಒಂಚೂರು ಆಚೆ ಈಚೆ ವ್ಯತ್ಯಾಸ ಆಗುತ್ತೆ.
ಹ್ಮ್ ಹ್ಮ್.
ಅದಕ್ಕೆ ರಿವಿಷನ್ ಸರ್ಜರೀಸು ಇದೆ, ಕರೆಕ್ಟಿವ್ ಮೆಷರ್ಸು ಇದೆ, ಅದಕ್ಕೆ ಒಂದು ಸಪ್ರೇಟ್ ವಿಭಾಗನೇ ಇದೆ.
ಓಕೆ.
ಸೊ ಈಗ ನಾನು ಎಷ್ಟೊಂದು ಪೇಷಂಟ್ಸಿಗೆ ಆಪ್ರೇಟ್ ಮಾಡಿದಾಗ ಬೇರೆ ಕಡೆ ಮಾಡಿಸಿ ಬಂದವರು ಎರಡು ಮೂರು ಸರ್ಜರಿ ಮಾಡಿಸ್ಕೊಂಡು ಬಂದಿರ್ತಾರೆ.
ಹ್ಮ್. ಹ್ಮ್ ಹ್ಮ್ ಹ್ಮ್.
ಸೊ ಅದನ್ನ ರಿವಿಷನ್ ಸರ್ಜರಿ ಅಂತಲೇ ಹೇಳ್ತೀವಿ ಆ್ಯಂಡ್ ಅದನ್ನು ಕರೆಕ್ಷನ್ ಮಾಡ್ಬೋದು.
ಹ್ಮ್. Thank you so much doctor. ನಮ್ಮ ಇವತ್ತಿನ ಕಾರ್ಯಕ್ರಮದಲ್ಲಿ ಈ ಒಂದು ಸರ್ಜರಿ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನ ಆ, ಅಂದ್ರೆ ಜನರಿಗೆ ಅರ್ಥ ಆಗುವ ರೀತಿಯಲ್ಲಿ ತಿಳಿಸ್ಕೊಟ್ಟಿದ್ದೀರಿ. ಜನರಲ್ಲಿ ಕಾಮನ್ ಆಗಿರುವಂತ ಕೆಲವೊಂದಿಷ್ಟು ಭಯ ಇರುತ್ತೆ. ಸೊ ಆ ಭಯ ಯಾಕೆ ಬಂದಿದೆ, ಆ ಭಯವ ಭಯವನ್ನ ನೀವು ಅಂದ್ಕೊಂಡಿರುವಂತದ್ದು ತಪ್ಪು, ಸೊ ಜನರಲ್ಲಿರುವಂತಹ ತಪ್ಪು ಕಲ್ಪನೆಗಳೇನು, ಮಿತ್ಸ್ ಏನು, ಈ ಎಲ್ಲ ವಿಚಾರದ ಬಗ್ಗೆ ಸಂಕ್ಷಿಪ್ತ ಮಾಹಿತಿಯನ್ನ ನಮ್ಗೆ ತಿಳಿಸ್ಕೊಟ್ಟಿದ್ದೀರಾ. Thank you so much.
Thank you.
ನಮ್ಮ ಇವತ್ತಿನ ಕಾರ್ಯಕ್ರಮದಲ್ಲಿ facial plastic and reconstructive surgery ಬಗ್ಗೆ ಹೆಚ್ಚಿನ ಮಾಹಿತಿಯನ್ನ ಡಾಕ್ಟರ್ ನಮಗೆ ತಿಳಿಸ್ಕೊಟ್ಟಿದ್ದಾರೆ. ಆರೋಗ್ಯಕ್ಕೆ ಸಂಬಂಧಿಸಿದಂತಹ ಹೆಚ್ಚಿನ ವಿಡಿಯೋಗಳನ್ನ ನಮ್ಮ vijaya karnataka health ಪೇಜ್ನಲ್ಲಿ ನೀವು ನೋಡಬಹುದು.